ಇಲ್ಲೇ ಎಲ್ಲೋ ಇತ್ತವ್ರ ಮನಿ, ಏನ ದಾರಿನ ಗೊತ್ತಾಗ್ವಲ್ದು. ಯಾರನ್ನ ಕೇಳೋದಿಲ್ಲೇ, ಇಲ್ಲಿ ಯಾರು ಇಲ್ಲ ಓನ್ಯಾಗ. ಹಾ, ಅಲ್ಲಿ ಯಾರ ಬರಕತ್ತಾರ ತಡಿ ಅಕ್ಕಾರ, ಅವ್ರನ್ನ ಕೇಳೋನ್. ಅಕ್ಕಾರ, ನೀವು ಇದವ್ರನ್ರಿ?
ಹೌದ್ರಿ, ಇದ ಊರಾರು. ಯಾಕ್ರಿ?
ಹಾ, ಚಲೋ ಆತ್ ತಡ್ರಿ. ಅದೇ ನಾ ಒಬ್ಬರ ಮನಿ ಹುಡ್ಕಾತಿದ್ನಿ ಇಲ್ಲಿ ಊರಾಗ, ಗೊತ್ತಾಗಲ್ರಿ ನನಗ ಎಲ್ಲಿ ಹೋಗ್ಬೇಕು, ಯಾವ ದಾರಿಲಿ ಹೋಗ್ಬೇಕು ಅಂತ ಹೇಳಿ.
ಹೌದನ್ರಿ? ಯಾರ್ ಮನಿ ಬೇಕಿತ್ರಿ? ಯಾರ್ ಮನಿಗ್ ಬಂದಿದ್ರಿ ನೀವು?
ಅದ ಗೌಡ್ರ ಮನಿ ರೀ, ಗೌಡ್ರ ಮನಿಗೆ ಹೋಗ್ಬೇಕಿತ್ರಿ ನಾನು.
ಗೌಡ್ರ ಮನಿಗ್ರಿ? ಅಲ್ರಿ, ನಮ್ಮೂರಾಗ ಗೌಡ್ರ ಮನಿ ಬಾಳ ಅದಾವ್ರಿ. ಯಾ ಗೌಡ್ರ ಅಂತ ಹೇಳಿರ ಗೊತ್ತಾಕತ್ರಿ. ಅವ್ರ ಹೆಸರೇನ್ರಿ?
ಶಿವನ್ ಗೌಡ್ರಿ. ಹಾ, ಅವ್ರ ಮನಿಗೆ ಹೋಗ್ಬೇಕಿತ್ರಿ ನಾನು.
ಓ, ನಮ್ ಗೌಡ್ರ ಮನಿಗನ್ರಿ? ಹಾ, ಪಾರಕ್ಕಾರ ಮನಿಗ್ರಿ. ಅಂದಂಗ ನಿಮ್ ಹೆಸರೇನ್ರಿ? ಅಲ್ಲ, ಗೌಡ್ರಿಗೆ ಏನಾಗ್ಬೇಕ್ರಿ ನೀವು? ಏನ ದೂರದ ಸಂಬಂಧಿಕರ ಏನ? ನಾನು ಎಲ್ಲಿ ನೋಡಿಲ್ರಿ ನಿಮ್ಮನ್ನ. ಅವ್ರ ಮನಿಗೆ ಯಾವಾಗೂ ಬಂದಿದ್ದು ಹೋಗಿದ್ದು, ಇವತ್ ಬಂದಿರಲ್ರಿ, ಅದಕ್ಕೆ ಕೇಳಾಕತ್ತೇನ್ರಿ. ಏನಾಗ್ಬೇಕಿತ್ರಿ ನೀವು ಗೌಡ್ರಿಗೆ?
ಇಲ್ರಿ, ಸಂಬಂಧಿಕರೇನಲ್ರಿ.
ಹೌದಾ? ಮತ್ತ?
ನಾನು ಗೌಡ್ರ ಗೆಳತಿರಿ.
ಏನ ಗೌಡ್ರ ಗೆಳತಿಯ?
ಅಂದ್ರಿ ಗೆಳೆಯರ್ರಿ. ಹಾ, ನಾನು ಅವರು ರೀ ಒಂದ ಶಾಲ್ಯಾಗ ಓದೇರಿ 4ನೇ ಕ್ಲಾಸ್ ಮಟ. ಇತ್ತಾಗ ಹಂಗ ಬಂದಿದ್ನ್ಯಾರಿ, ಇಲ್ಲಿ ಕೆಲಸ ಇತ್ತ, ನೆನಪಾತ್ರಿ ಅವ್ರದ. ಅದಕ್ಕ ಮಾತಾಡ್ಸಿ ಹೋದ್ರಾತಂತೇಳಿ ಅವ್ರ ಮನಿಗೆ ಹೋಗ್ಬೇಕಂತೇಳಿ ಕೇಳಿ ನೋಡ್ರಿ ನಿಮ್ಮನ್ನ.
ಓ ಹೌದನ್ರಿ? ಹಾ ಹಾ, ಆತ್ ಬರ್ರಿ, ಕರ್ಕೊಂಡೋಕೇನ್ ಬರ್ರಿ. ನಾನು ಅತ್ತಾಗ ಹೊಂಟಿದ್ನಿ ರೀ, ಕರ್ಕೊಂಡೋಕೇನ್ ಬರ್ರಿ.
ಹಾ, ಚಲೋ ಆತ್ ಬರ್ರಿ.
ಇದಾರಿ ಅವ್ರ ಮನಿ, ತಡ್ರಿ ಕರಿತೇನಿ. ಪಾರಕ್ಕ, ಪಾರಕ್ಕ, ಬಾಲೇಕಲವ ಒಳಗ. ಪಾರಕ್ಕ, ಇಲ್ಲೇ ಬಾರ ಒಂದಿಟ ಹೊರಗ. ಯಾರ ಬಂದಾರ ಬಾ ಇಲ್ಲಿ ನೋಡ್ ಬಾ ಒಂದಿಟ. ಯಾರ? ಪಾರಕ್ಕ, ಇಲ್ಲಿ ನೋಡು, ಗೌಡ್ರ ಗೆಳತಿ ಬಂದಾಳ. ಏನ ಗೆಳತಿಯ?
ನಮಸ್ಕಾರ ರೀ.
ನಮಸ್ಕಾರ ರೀ. ಗೆಳತಿ ಅಂದ್ರ ಪಾರಕ್ಕ, ನಮ್ ಗೌಡ್ರು ಮತ್ತ ಇವ್ರು ಒಂದ ಶಾಲೆಗ ಓದ್ಯಾರಂತ 4ನೇ ಕ್ಲಾಸಿನ ಮಟ.
ಹ್ಞೂ ಹೌದ್ರಿ, ಒಂದೇ ಶಾಲ್ಯಾಗ ಓದೇರಿ ನಾವು. ನಾನು ಹಂಗ ಬಂದಿದ್ನ್ಯಾರಿ, ಇಲ್ಲಿ ಒಂದ್ ಸ್ವಲ್ಪ ಕೆಲಸ ಇತ್ತ, ಬಂದಿದ್ನ್ಯಾರಿ, ನೆನಪಾತ್ರಿ. ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರಾತಂತೇಳಿ ಬನ್ನಿರಿ ನಿಮ್ಮ ಮನಿಗೆ.
ಓ ಹೌದನ್ರಿ, ಚಲೋ ಆತ್ ಬರ್ರಿ. ಅಕ್ಕಾರ, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರಿ ನೀಲವ್ ಅಂತ ಹೇಳ್ರಿ.
ಅತ್ತಿಯಾರ, ಯಾರು ಇವ್ರು? ಅವರು ನಿಮ್ಮ ಮಾವನ್ ಕೂಡ ಸಾಲಿ ಕಲ್ತಾರ. ಹಾ, 1ನೇತ್ರಿಂದ 4ನೇತ್ರ ಮಟ ಒಂದ ಸಾಲ್ಯಾಗ ಕಲ್ತಾರಂತವ್ರು. ಏನ ಬಂದಿದ್ರಂತ ಐತಾಗ, ಅದಕ್ಕ ಮಾತಾಡ್ಸ್ಕೊಂಡ್ ಹೋದ್ರಾತ್ ನಿಮ್ಮ ಮಾವನ್ ಅಂತ ಹೇಳಿ ಬಂದಾರ ಮನಿಗೆ.
ಇವ್ರು ಯಾರ್ರಿ?
ಈಗ್ರಿ ನನ್ ಸೊಸೀರಿ.
ನಿಮ್ ಹೆಸರು ಏನಂದ್ರಿ? ನನ್ನ ಹೆಸರ ನೀಲವ್ವ ನನ್ನ ಹೆಸರ.
ಏ ಸೂಗ್ಲಾಡಿ, ಎಷ್ಟ್ ಸತ ಹೇಳ್ಬೇಕು ಅವ್ರ ಹೆಸರದು? ನಡಿ ಒಳಗ್ ನಡಿ, ಚಾ ಕಾಸ್ ನಡಿ. ಅಕ್ಕಾರ, ನೀವು ಬರ್ರಿ, ಒಳಗ್ ಬರ್ರಿ. ಅವ್ರೆ ನಮ್ಮ ಮನಿಯರ ಹೊಲಕ್ ಹೋಗ್ಯಾರ್ರಿ. ಹೊಲದಾಗ ನೀರ್ ಹಾಸುದೈತೆ ಅಂತ ಹೇಳಿ ಈಗ ಹೋಗ್ಯಾರ್ರಿ ಆಗಲೇ. ಬರ್ತಾರ ಈಗ. ಬರ್ರಿ ನೀವು ಒಳಗ, ಚಾದು ಕುಡಿ ಬರ್ರಿ. ಬಂದಿಂದ ಮಾತಾಡ್ಸ್ಕೊಂಡು ಹೋಗಂತ್ರಿ. ಬರ್ರಿ ಒಳಗ.
ಹೌದನ್ರಿ? ಹಾ ಆತ್ರಿ. ಅಲ್ಲ, ನಿಮ್ ಹೆಸರ ನೀಲವನ್ರಿ? ಹ್ಞೂ ಹೌದ್ವಾ, ನೀಲವನ.
ಈ ಸೂಗ್ಲಾಡಿ, ಹುಚ್ಚಿಗೆ ಚಿಡದತನ ನಿನಗ? ಎಷ್ಟ್ ಸತ ಕೇಳ್ತಿ ಅವ್ರ ಹೆಸರು? ಪಾಪ ಬಂದಾಗಿಂದ ಹಂಗ ನಿಮ್ಮ ಹೆಸರೇನ್ರಿ, ನಿಮ್ಮ ಹೆಸರೇನ್ರಿ ಅಂತ ಕೇಳಾಕತ್ತಿ. ಮೂರ್ನಾಲ್ಕು ಸತ ಹೇಳಿ ನೀಲವ್ ನೀಲವ್ ಅಂತೇಳಿ. ಕಿವಿ ಗಿವಿ ಕೇಳಿಸ್ತಾ ಇಲ್ಲ? ಆ ತೂತ್ಗೆ ಬಿದ್ದಾವ ಕಿವ್ಯಾಗ. ಮೂರ್ನಾಲ್ಕು ಸತ ಹೇಳಿ ನೀಲವ್ ನೀಲವ್ ಅಂತೇಳಿ. ಇನ್ನೊಮ್ಮೆ ಏನಾರ ಕೇಳಿದಿ ಅಂದ್ರೆ ಬಾಯಿಗೆ ಹೊಡಿತೇನೆ. ಅವ್ರ ಹೆಸರು ನೀಲವ. ಹಾ, ಗೊತ್ತಾತನ ಈಗ?
ಇವತ್ತಾರ ತಡ್ರಿ, ಕನ್ಫರ್ಮ್ ಮಾಡ್ಕೊ ಕೇಳಿನ್ರಿ. ಏನ್ ಕನ್ಫರ್ಮ್ ಅತ್ತಿಯಾರ? ಅವ್ರ ಹೆಸರು ಏನ್ ಹೇಳ್ರಿ? ನೀಲವ್ರಿ. ನೀಲವ್ನ? ಈ ಅತ್ತಿಯಾರ, ನಿಮ್ ತಲಿ ಐತೆ ಮತ್ತೇನಾರ ಐತ್ರಿ? ಅದ ಗುಣ್ಕಲ್ ಐತೆ. ನಿಮ್ ತಲೆಯಾಗ ಏನು ನೆನಪ ಇರೋದಿಲ್ಲಲ್ರಿ. ಮರುಗಿರು ರೋಗ ಬಂದತನ್ರಿ ನಿಮಗ? ಯಾಕ ಸುಗ್ಲಡಿ ಬಾಳ ಮಾತಾಡಕತ್ತಿ? ಯಾಕ, ಏನಾತೀಗ? ಹಂಗಲ್ರಿ ಅತ್ತಿಯಾರ, ನೆನಪ್ ಮಾಡ್ಕೊರಿ. ಹಾ, ಅವ್ರ ಹೆಸರು ನೀಲವ್ರಿ. ನೀಲು ನೀಲು, ಈಗ ಮಾವಾರ್ ಹೇಳಿದ್ರಲ್ರಿ, ಹಳೆ ಗೆಳತಿ ನೀಲು, ಹಾ ಪ್ರೀತಿ ಮಾಡಿದ್ದೀವಿ, ಮದ್ವಿ ಆಗ್ಲಿಲ್ಲ, ನೀಲು ನೀಲು, ನೆನಪ್ ಮಾಡ್ಕೋರಿ ಅತ್ಯಾರ. ಹಾ, ನೆನಪಾತನ್ರಿ ಅತ್ಯಾರ? ನೆನಪಾತಿಲ್ರಿ? ಹ್ಞೂ ಹ್ಞೂ ನೆನಪಾತು. ಅವತ್ತು ಹೇಳಿದ್ರಲ್ ಒಂದಿನ ನಿಮ್ಮ ಮಾವ ನೀಲು ಅಂತೇಳಿ. ಹಾ, ಅದ ನೀಲು ನರಿಯೂರು ನೀಲವ್ವ ಅಂತೇಳಿ. ಏ ಇಲ್ಲಿ ಬಿಡ, ಇವ್ರು ಬೇರೆದಾರ ಆಗಿರ್ಬೇಕು, ಅವ್ರಲ್ಲ ಅನಸ್ತತಿವ್ರು. ಅತ್ತಿಯಾರ ಇಲ್ರಿ, ಇವ್ರ ಅವರು, ಅವ್ರ ಇವ್ರಿ. ಹಾ, ಪಕ್ಕಾ ಹೇಳ್ತೇನ್ರಿ ನಾನು, 100ಕ್ಕೆ 200% ಹೇಳ್ತೇನ್ರಿ. ಇವ್ರ ಇವ್ರ ನೀಲು ನೀಲವ್ವ, ನೀಲವ್ವ ನೀಲು, ಇವ್ರ ಇವ್ರ.
ಯಾಕ್ರಿ ಅಕ್ಕಾರ, ಏನಾತ? ಏನಾರ ಸಮಸ್ಯೆ ಏನ್ರಿ?
ಏನಿಲ್ರಿ, ಏನಿಲ್ರಿ ಅಕ್ಕಾರ, ಏನು ಸಮಸ್ಯೆ ಇಲ್ರಿ. ಬರ್ರಿ ಒಳಗೆ ಚಾ ಕುಡಿ ಅಂತ್ರೆ.
ಏನ್ಪಾ ಇದು, ನಮ್ ಬಾಕಲಾಗ ಇಷ್ಟೊಂದ್ ಮಂದಿ ಕೂಡ್ಬಿಟ್ಟಾರ, ಅದು ಹೆಣ್ಮಕ್ಳು ಕುಡಿಯಾರ. ಏನಾಗೈತೆ ಏನ, ಏನ್ ಮೀಟಿಂಗ್ ನಡ್ಸ್ಯಾರ? ಚಲೋನ ಆತವ್ರಟ್ರು ನಮ್ಮ ಬಾಕಲಾಗ ಕೂಡಿದ್ದ. ಹಾ, ನನಗ ಸನ್ಮಾನ ಮಾಡ್ಯಾರ ಅನ್ನೋದು ಅಟ್ರಿಗೆ ಗೊತ್ತಾಕತಿ. ಹಾ, ಹೆಂಗಿದ್ರು ಕೈಯಾಗ ಹೂವಿಂದಿದೈತ. ಹಾ, ಎಲ್ಲಾರ್ಗಿ ಹೋಗಿ ಎಲ್ಲಾರ ಮುಂದೆ ಹೇಳ್ತಾನ ಈಗ ನನಗೆ ಸನ್ಮಾನ ಮಾಡಿರ ಅಂತ ಹೇಳಿ, ಅಂದ್ರೆ ಎಲ್ಲಾರ್ಗಿ ಗೊತ್ತಾಕತಿ. ಏನ್ ಇಷ್ಟು ಮಂದಿ ಕೂಡ್ಬಿಟ್ಟಿರ್ ನಮ್ಮ ಬಾಕಲಾಗ? ಯಾರ ಬಂದಂಗೈತ್ ಮನಿಗೆ?
ರೀ ಅದ.
ಇವ್ರ ಇವ್ರ ಎಲ್ಲೇ ನೋಡ್ದಂಗೈತಲ್ಲ ಇವ್ರನ್ನ. ಎಲ್ಲಿಪ್ಪ ನೆನಪ ಬರ್ವಲ್ದು, ಎಲ್ಲೇ ನೋಡ್ದಂಗ ಆಗೈತಿ. ಎಲ್ಲೇ ಎಲ್ಲೇ ಯಾರ? ನೀಲು ಅವ್ರ.
ಐಶು, ನಾ ನೆನಪದನ್ಯಾ? ಅಯ್ಯಯ್ಯೋ, ನನ್ ಗುರ್ತಿಡ್ದೆ ನೀನು. ಇಷ್ಟು ದಿನ ಆದ್ಮೇಲೆ ನೋಡಿದ್ರು ನನ್ ಮರ್ತಿಲ್ಲಲ್ಲ, ನೋಡಿದ್ ಬಿಟ್ಲೆ ಕಂಡ್ ಹಿಡ್ದಿ ನಾನ ನೀಲು ಅಂತೇಳಿ.
ಏಯ್, ಮರ್ಯಾಕತ್ತನ? ಹಾ, ನನಗ್ ಗೊತ್ತಾಗೋದಿಲ್ಲನ? ನೀನ್ ನೋಡಿರ ಪಟ್ಟನ್ ಗೊತ್ತಾಕತ್ ನನಗ.
ನೋಡ್ರಿ ಅತ್ತಿಯಾರ, ಅವ್ರ ಇವ್ರ ಹೇಳಿನಿಲ್ರಿ ನಾನು, ನೀವರಿ ಅವ್ರ ಇವ್ರಲ್ಲ ಇವ್ರ ಅವ್ರಲ್ಲ ಅಂದಿದ್ದ. ಹಾ, ಇವ್ರವ್ರ ಅವ್ರ ಇವ್ರ ಅತ್ತಿಯಾರ.
ಎಷ್ಟ್ ದಿನ ಆತ ನೀನ್ ನೋಡಿ, ಬಂದೇ ಇಲ್ಲ ನಮ್ಮ ಊರ್ ಕಡೆ.
ಹೌದ, ಬಾಳ್ ದಿನ ಆತ ಬರಾಕ್ ಆಗಿದ್ದೇ ಇಲ್ಲ ನನಗೂ. ಈಗ ಬಂದಿದ್ನ್ಯಾ ಇತ್ತಾಗ, ಹಂಗ ನೆನಪಾತ, ಅದಕ್ಕೆ ನಿಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋದ್ರಾತಂತೇಳಿ ಬಂದೆ. ಅದು ನನ್ನ ಮಗಳದು ಮದ್ವಿತಾ, ಲಗ್ನ ಕಾರ್ಡ್ ಕೊಡಾಕಂತ ಬಂದಿದ್ನಿತ್ತಾಗ ಎಲ್ಲಾರ್ಗಿ ನೆನಪಾತ. ಅತ್ತ ಎಲ್ಲಾರ್ಗಿ ನಿಮ್ಗೂ ಕೊಟ್ಟು ಮದ್ವಿ ಕರೆದು ಹೋದ್ರಾತಂತೇಳಿ ಬನ್ನಿ.
ಹೌದನ, ಚಲೋ ಆತ್ ಬಿಡ. ಬರಾಕ್ ಒಂದ್ ಯಾವ ಸಿಕ್ತಲ್ಲ, ಅಷ್ಟ ಸಾಕ.
ಅಯ್ಯ, ಹೂವಿನ ಗುಚ್ಚ ಎಲ್ಲ ತಂದ್ಬಿಟ್ಟಿ ನನಗನ ಇದು? ನಾ ಬರ್ತೇನಂತೇಳಿ ಮೊದ್ಲ ಗೊತ್ತಿತ್ತನ? ಅಯ್ಯ, ಎಷ್ಟ್ ಚಂದ ಐತೆ ಇದು, ಬಿಳೆ ಹೂವಿಂದು ಮಸ್ತ್ ಐತಿ.
ಹಾ, ಹ್ಮ್ ಹ್ಮ್ ಚಂದ ಐತ ಹೌದು.
ಏನ ಸೌಜನ್ಯ, ನಿಮ್ಮ ಮಾವ ಅಷ್ಟು ಖುಷಿಯಿಂದ ಮಾತಾಡಕತ್ತಾರ, ಏನಂತ ನಾನು?
ಈ ಕಲೋಕರ, ನಮ್ಮ ಮಾವಾರ ಹಳೆ ಲವರ್ರಿ ಅವ್ರ ನೀಲು ಅಂತೇಳಿ, ಅದಕ್ಕ ಖುಷಿ ಆಗೈತ್ರಿ ನಮ್ಮ ಮಾವಾರಿಗೆ, ಅದಕ್ಕ ಅಷ್ಟು ಚಂದ ಮಾತಾಡಕತ್ತಾರ್ರಿ.
ಏನ ಹಳೆ ಲವರ? ಅಲ್ಲ, ನಿಮ್ಮ ಮಾವಗೂ ಒಂದ್ ಹಳೇ ಲವ್ ಸ್ಟೋರಿ ಐತೆ.
ಯಾಕ್ರಿ ಕಲೋಕರ, ಇರ್ಬಾರ್ದನ್ರಿ ನಮ್ಮ ಮಾವಾರ್ಗೆ? ಅವ್ರಿಗೇನ್ ಕಡಿಮೆ ಆಗೈತ್ರಿ? ಇಂಥ ಚಂದ ಅದಾರ ನಮ್ಮ ಮಾವಾರ.
ಹೌದೌದು, ಚಂದದಾರ ನಿಮ್ಮ ಮಾವಾರ್. ಅತ್ತಿಯಾರ ನೋಡ್ರಿ, ಒಂದ್ ದಿನಾರ ಮಾವಾರ್ ನಿಮಗ್ ಏನಾರ ತಂದ್ ಕೊಟ್ಟಾರನ್ರಿ? ಹಾ, ಹೂ ಒಂದ್ ಹೂನು ತಂದ್ ಕೊಟ್ಟಿಲ್ರಿ ನಿಮಗ. ಮಲ್ಲಿಗೆ ಹೂ ಇಲ್ಲ, ಗುಲಾಬಿ ಹೂ ಇಲ್ಲ, ಬಿಡ್ಲಿ ಬಿಡ್ರಿ, ಒಂದ್ ಶಾವಂತಿಗೆ ಹೂ, ಚಂಡ್ ಹೂವು ಅದ್ನು ತಂದ್ ಕೊಟ್ಟಿಲ್ರಿ. ಈಗ ನೋಡ್ರಿ ಅಲ್ದ ಬೊಕ್ಕೆ ಬೊಕ್ಕೆನ ತಂದ್ ಕೊಟ್ಟಾರ್ರಿ ಹೂವಿಂದ. ಅಲ್ಲ ಪರಕ, ನೀ ಈಗರ ಏನಂದಿ? ಗೌಡ್ರು ಹೊಲಕ್ ಹೋಗ್ಯಾರ ನೀರ್ ಹಸಕಂದಿ, ಮತ್ ಇವ್ರೇನ ಹೊಲಕ್ ಹೋದಾರಂಗ್ ಕಾಣವಲ್ರಿ. ಕೈಯಾಗ ಹೂವಿನ ಗುಚ್ಚ ಬೇರೆ ಹಿಡ್ಕೊಂಡ್ ಬಂದಾರ. ಹಾ, ಹೊಲಕ್ ಹೋಗಿಲ್ಲ ಇವ್ರು, ಎಲ್ಲೇ ಹೋಗಿದ್ರು ನೋಡ್ ಬ್ಯಾರೆ ಕಡೆ. ತಡೀರ್ಲಿ ಬಿಡಾಡ್ಯಾರ, ನನ್ಗೂ ಕಾಣಕತ್ತತಿ, ನೋಡಾಕತ್ತ ನಾನು, ಕಣ್ಣದವು ನನ್ ಕಣ್ ಮುಂದ ನಡ್ಯಾಕತ್ತತಿ. ಎದಕ್ ಇಬ್ರು ನನ್ ಕಿವ್ಯಾಗ ಬಂದ್ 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 ಚುಚ್ಚಾಕತ್ತೀರ್ ನನಗ? ಹ್ಮ್, ಆತ್ ತಗೋರಿ ಅತ್ತಿಯಾರ, ನೋಡ್ರಿ.
ಹ್ಞೂ ಆತ್ ತಗೋ ನೋಡು. ನಂಗ ಬಿಳೆ ಕಲರ್ ಬಾಳ ಇಷ್ಟ ಅನ್ನೋದು ಇನ್ನೂ ನೆನಪೈತಲ್ಲ ನಿನಗ, ಅದಕ್ಕ ಬಿಳೆ ಕಲರ್ ಹೂ ತಂದಿಯನ?
ಹಾ ಹಾ ಹಾ.
ಅಲ್ರಿ, ನೀವ ನೀರ್ ಹಾಸಕ್ ಹೋಗ್ತೇನಂದಿದ್ದಲ್ರಿ ಮತ್ ಹೊಲಕ್ಕ? ಹಾ, ನೀರ್ ಹಾಸಕ್ ಹೋಗಿಲ್ಲನ್ರಿ ನೀವು? ಇದೆಲ್ಲಿಂದ ಬಂತ್ರಿ ಹೂ ಗುಚ್ಚ? ಎಲ್ಲಿಂದ ಬರಾಕತ್ತೀರಿ ನೀವ?
ಅದೇ ನಾ ಹೊಲಕ್ಕೆ ಹೋಗ್ಬೇಕಂತ ಹೊಂಟಿದ್ನ್ಯಾ ಮುಂಜಾನ್ಯಾಗ. ಹಾ, ಅಲ್ಲೇ ಫಂಕ್ಷನ್ ಇತ್ತಂತ ಧಾರವಾಡದಾಗ. ಹಾ, ರೈತರ್ದ. ಅದಕ್ಕ ಫಂಕ್ಷನ್ ಐತಿ, ಮತ್ ಬಂದಿನ್ ಹೋಗಂತೆ ಬಾ ಅಂತೇಳಿ ಊರನ್ನರ್ ಕರ್ಕೊಂಡು ಹೋದ್ರು. ಅಲ್ಲೇ ನನಗ ಸನ್ಮಾನ ಮಾಡಿರು. ಸಕ್ಸಸ್ಫುಲ್ ರೈತ ಅಂತೇಳಿ ನನಗ್ ಸನ್ಮಾನ ಮಾಡಿ ಈ ಹೂ ಕೊಟ್ರ.
ಹೌದನ್ರಿ? ಮತ್ ಮನ್ಯಾಗ ಹೇಳೋಬೇಕಿಲ್ರಿ ನೀವು? ನಾವು ನೀವು ಹೊಲಕ್ ಹೋಗಿರಂತ ಮಾಡಿದ್ದೀವಿ. ಹಂಗಾರ ನೀವೇನ್ ರೊಕ್ಕ ಕೊಡ್ ತಂದಿಲ್ಲ ಇದನ್ನ ಹೂ ಗುಚ್ಚ? ಅಲ್ಲೇ ಫಂಕ್ಷನ್ ಕೊಟ್ರನ ಇದನ್ನ?
ಹ್ಮ್, ರೊಕ್ಕ ಕೊಟ್ಟು ತರ್ಲಿಕ್ಕೆ ಏನಾತ, ಆದ್ರೂ ಇದು ಚಂದ ಐತಿ, ಯಾರಿಗ್ ಸೇರ್ಬೇಕಲ್ಲ ಅವ್ರಿಗೆ ಸೇರ್ತಿದ. ಭಾರಿ ಮಸ್ತ್ ಫಂಕ್ಷನ್ ಮಾಡಿರ. ನನಗ್ ಸನ್ಮಾನ ಮಾಡು ಮುಂದ ಎಲ್ಲಾರು ಹೆಂಗ ಚಪ್ಪಾಳಿ ಹೊಡೆದ್ರು, ಹೆಂಗ ಶಿಳ್ಳಿ ಹೊಡೆದ್ರು ನೋಡ್ಬೇಕೊಂದಿಟ. ಭಾರಿ ಫಂಕ್ಷನ್ ತುಂಬಾ ನಂದ ಹವಾ.
ಹೌದನ್ರಿ? ಚಲೋ ಆತ್ ಬಿಡ್ರಿ.
ಇಷ್ಟ ಆದ್ವಲ್ಲ ನಿನಗೂ? ಚಂದ ಐತಲ್ಲ ಇದು ಹೂಗುಚ್ಚ?
ಹ್ಞೂ, ಇಷ್ಟ ಆತ. ರೊಕ್ಕ ಕೊಡ್ತರ್ಲಿಕ್ಕೆ ಏನಾತ, ನಿನಗ್ ಸನ್ಮಾನ ಮಾಡಿದ್ದು ನೀನು ನನಗ್ ಕೊಟ್ಟೆಲ್ಲ, ಅದ ಖುಷಿ ಆತ.
ಅಯ್ಯೋ ಹೌದಾ, ನನಗೂ ಖುಷಿ ಆತಿ ಈ ಮಾತ್ ಕೇಳಿ. ನೀನ್ ಹೆಂಗಿದ್ದೆಲ್ಲ ಹಂಗಾದಿ ನೋಡು, ಒಂದೀಟು ಬದ್ಲಾಗಿಲ್ಲ.
ಅಯ್ಯೋ ಹೌದಾ?
ಹ್ಮ್, ಅದ ಕಳೆ ಐತಿ, ಅದ ಕಲರ್ ಐತಿ, ಅಷ್ಟ ಚಂದ ಅದಿ ನೋಡ್. ಮೊದ್ಲಿನನ್ಕಿಂತ ಈಗ ಚಂದ ಕಾಣ್ಸಕತ್ತಿ. ಆ ಮೂಗ್ಬಟ್ ಅಂತೂ ಮಸ್ತ್ ಮಸ್ತ್ ಆಗೈತಿ ನಿನಗ. ಆ ಹನಿಬಟ್ಟು ಸೀರಿ ಭಾರಿ ಕಾಣಕತ್ತಿ. ಕೂದ್ಲಂತ್ರು ಮಸ್ತ್ ಚಂದ ಕಾಣಕತ್ತವು, ರೇಷ್ಮೆ ಕೂದ್ಲಾಗ್ಯಾವ ನೋಡು.
ಅಲ್ಲ ಪರಕ, ಆ ಗುಂಗುರ್ ಕೂದ್ಲ ಗೌಡ್ರ ಕಣ್ಣಿಗೆ ಹೆಂಗ್ ರೇಷ್ಮೆಯೂ ಕಣ್ಣ ಕಾಣಕತ್ತಿದ್ದವು ನೋಡ ನೋಡ, ಹೆಂಗ ಹೊಗಳಾಕತ್ತಾರೋ ನೋಡು ಗೌಡ್ರ. ನೀನು ಒಂದ್ ದಿನಾರ ಹಿಂಗ ಹೊಗಳಿದ್ರ? ಹಾ ಪರಕ, ನೀ ಹೊಸ ಸೀರೆ ಉಟ್ಕೊಂಬಂದ ಕಣ್ಣು ಮುಂದ್ ನಿಂತ ರೀ ಹೆಂಗಾಗೈತ್ರಿ ಸೀರೆ ಅಂದ್ರು, ಹಾ ತಲಿ ಎತ್ತಿ ನೋಡಲೆ, ಹಾ ಹಾ ಚಂದಾಗೈತಿ, ಹೋಗೋಗ ಚಂದಾಗೈತಿ ಅಂತಿದ್ರು. ಈಗ ನೋಡು, ಆಕಿ ಬಂದು ಬಾಗಲಾಗ ನಿಂತಿದ್ದ ತಡ, ಹಾ ನೋಡಿದ್ದ ತಡ, ಹೆಂಗ ಹೊಗಳಾಕತ್ತಾರೋ ನೋಡ್ ಪರಕ. ಅತ್ತಿಯಾರ ನೋಡ್ರಿ ಅಲ್ಲಿ ಮಾವಾರ್ನ, ಹಾ ಹೆಂಗ ನಕ್ಕೋಂತ ಹೊಗಳಾಕತ್ತಾರ್ರಿ ಅವ್ರನ್ನ. ಅವ್ರು ನೋಡ್ರಿ ಅಲ್ಲಿ, ಹಾ ಹೆಂಗ ನಾಚ್ಕೋಕತ್ತಾರ ಅಂತೇಳಿ ಕಣ್ಣಾಗ ಮಾತಾಡಕತ್ತಾರ ನೋಡ್ರಿ ಅತ್ತಿಯಾರಲ್ಲಿ. ಲೇ ಬಿಡಾಡ್ಯಾರ, ನನಗೂ ಕಣ್ಣದವು, ಕಿವಿ ಅದವು, ಎಲ್ಲ ಅದವು, ನೋಡಾಕತ್ತಾನಿ, ನನ್ನ ಕಣ್ಣು ಮುಂದೆ ನಡ್ಯಾಕತ್ತತಿ, ನೋಡಾಕತ್ತಾನಿ. ಮತ್ತೆ ಎದಕ್ ಬಂದ ನನ್ನ ಕಿವ್ಯಾಗ? ನೋಡ್ರಲೆ ನೋಡ್ರಲೆ ಅತ್ತಿಯಾರ ನೋಡ್ರಿ ಅಂತ ನೀ ಅಂತಿ, ಪರಕ್ಕ ನೋಡಲ್ಲ ಅಂತ ಯಾಕೆಂತಾಳ. ಬಿಡಾಡ್ಯಾರ ತನ್ನಗ ನಿಂತ್ರಿ ಚಲೋ ಈಗ, ಇಲ್ಲ ಮತ್ತ ಅವ್ರಕ್ಕಿಂತ ಮೊದ್ಲ ನಿಮ್ಮಿಬ್ರು ಹೊಡಿತೇನಿ.
ಪಾರಕ್ಕ, ನಂಗ ಗೌಡರ್ನ ಮತ್ತ ಅಕಿನ ನೋಡಿದ್ರ ಏನ್ ಅನ್ಸಾಕತ್ತೈತ್ ಗೊತ್ತನ? ಏನ್ ಅನ್ಸಾಕತ್ತತ್ಲೆ? ಆ ಮೂಲ್ಯಾಗ ನೋಡಲ್ಲಿ.
ಕನಸು ಇದು ನನಸು ಇದು, ನನ್ನೆದೆಯಲಿ ತಂದ ಮೊದಲ ಸಿಂಚನ. ನಾ ನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂತ ರೋಮಾಂಚನ. ಅಂತರಂಗದ ಆ ಮನವೇ ಹೃದಯ ಮೀಟುವ ಶುಭಾರಂಭವು.
ಕನಸು ಇದು ನನಸು ಇದು, ನನ್ನೆದೆಯಲಿ ಬಂದ ಪ್ರೇಮ ಸಿಂಚನ. ನಾನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂತ ರೋಮಾಂಚನ.
ಅಯ್ಯೋ ಕಲ್ಲವಕ್ಕಾರ, ಆದಲ್ರಿ ಹಾಡು ನಮ್ಮ ಮಾವಾರ್ದು ಮತ್ತ ಹಳೆ ಲವರ್ ಅವ್ರ ನೀಲುವಾರ್ದ್ರಿ. ಮತ್ತ್ಯಾದ ಸೌಜನ್ಯ? ಅಲ್ಲೇ ನೋಡ್ರಿ ಇನ್ನೊಮ್ಮೆ.
I love you ನನ.
I love you ನನ. ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು.
ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು.
ಜೀವ ಹೂವಾಗಿದೆ,
ಜೀವ ಹೂವಾಗಿದೆ, I love you.
I love you.
ನೋಡಾಕತ್ತೀರಿ ಕಲ್ಲವಕ್ಕಾರ, ಕೇಳಾಕತ್ತತ್ರಿ ಹಾಡು, ಕಾನ್ಸಾಕತ್ತತ್ರಿ ಡ್ಯಾನ್ಸ್. ಹ್ಞೂ ಹ್ಞೂ Soujanya, I love you, I love you.
ಜೀವ ಹೂವಾಗಿದೆ, ಭಾವಜೇನಾಗಿದೆ, ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು. I love you, I love you ನನ.
ಬಿಡಾಡ್ಯಾರ ಲೇ ಕಲ್ಲಿ ಸೋಗ್ಲಾಡಿ, ಏನ್ ನೋಡಕತ್ತೀರಲ್ಲಿ? ಅವ್ರಿಬ್ರು ಹಾಡ್ಲಿಕ್ಕೂ ಡ್ಯಾನ್ಸ್ ಮಾಡ್ಲಿಕ್ಕೂ ನೀವ ಹಾಡಾಡಿಕೆ ಡ್ಯಾನ್ಸ್ ಮಾಡ್ತಾರಂತ ಕಾಣ್ತೀರ ಅವ್ರನ್ನ. ತಣ್ಣಗ ನಿಂದಿರ್ತೀರೇನ? ಆ ಬರೇ ಕನಸ್ ಕಾಣದಾತ್ ನಿಮಗ. ಮುಚ್ಕೊಂಡ್ ನಿಂತ್ರಿ ಉಳ್ಕೊತೀರಿ ಈಗ, ಇಲ್ಲ ಅಂದ್ರನ ಅವ್ರಿಗೆ ಬೀಳು ಹೊಡತ ನಿಮಗ್ ಬೀಳ್ತಾವ ಇಬ್ರಿಗೆ. ಅಲ್ಲಿ ಕಿಸಾಕತ್ತಾರ ಇಬ್ರು ಬಿಡಾಡ್ಯಾರ ನಿಂತ್ಕೊಂಡು. ರೀ ಏ ರೀ, ಮುಗೀತನ ಮಾತಾಡೋದು ಹೊಗಳೋದು?
ಈ ತಡಿಯ, ಈಗ ಮಾತಾಡಕತ್ತೀವಿ, ನೆಮ್ಮದಿಯಿಂದ ಮಾತಾಡಕ ಬಿಡುದಿಲ್ಲ ನೋಡಿ ನೀನು. ನಡಕ್ರಿ ಏರಿ ಅಂತ ಬಾಯ್ ಹಾಕಿ ಬಿಡ್ತಿ. ತಡಿ ಒಂದಿಟ್ಟು ಮಾತಾಡಕತ್ತೇವಿ, ನೀ ಮಾತಾಡ್ ನೀಲು.
ಏನ್ ಮಾತಾಡೋದು? ನೀನು ಹಂಗಾದಿ. ಅವಾಗ ಹೆಂಗಿದ್ದೆಲ್ಲ ಹಂಗಾದಿ. ಈಗಂತ್ರು ಭಾಳ ಚಂದ ಕಾಣಕತ್ತಿ. ನಿನ್ ಮೀಸಂತ್ರು ಮಸ್ತ್ ಕಾಣಕತ್ತಾವ. ನನ್ನೆಲ್ಲಾರು ನೀಲವ ನೀಲವ ಅಂತ ಕರೆದ್ರ ನೀನು ನೀಲು ಅಂತ ಕರಿತಿದ್ದೆಲ್ಲ, ಅದ್ ನಂಗೆ ಭಾಳ ಇಷ್ಟ ಆಕಿತ್ತ. ಎಷ್ಟ್ ಚಂದ ಪ್ರೀತಿಯಿಂದ ನೀಲು ಅಂತ ಕರಿತಿದ್ದಿ. ನೀ ಹಂಗ ಕರೆದಾಗ ನಂಗೆ ಭಾಳ ಇಷ್ಟ ಆಕಿತ್ತ. ನಾನು ಇಲ್ಲಿ ಬರೋಕ್ಕಿಂತ ಮೊದ್ಲ ಏ ಇಷ್ಟು ವರ್ಷ ಆತ, ನಾ ಎಲ್ಲಿ ನೆನಪಿರ್ಬೇಕು, ನನ್ನ ಮಕ ಎಲ್ಲಿ ನೆನಪಿಟ್ಕೊಂಡಿರ್ಬೇಕು, ಅವ ಮರ್ತಿರ್ತಾನೆ, ಹೋದಿಂದ ಯಾರು ನೀವು ಯಾರು ಅಂತ ಕೇಳ್ತಾನ ಅಂತ ಅನ್ಕೊಂಡಿದ್ನಿ. ಆದ್ರೆ ನೀನು ಇಷ್ಟು ವರ್ಷ ಆದ್ರೂ ಮರ್ತೇ ಇಲ್ಲಲ್ಲ ನನ್ನ. ನೋಡಿದ್ ಗುಟ್ಲೆ ಪಟ್ ಅಂತೇಳಿ ನೆನಪು ಮಾಡ್ಕೊಂಡಿ, ನೀಲು ಅಂತೇಳಿ ಗುರ್ತಿಡಿದಿ. ಅದಂತ್ರು ನನಗ ಭಾಳ ಖುಷಿ ಆತ್ ನೋಡು.
ಈ ನಾ ಯಾಕೆ ಮರಿಲಿ? ಎಷ್ಟು ವರ್ಷ ಆದ್ರೂ ನೆನಪಿರ್ತೈತ್ ನನಗ. ನಾ ಅಷ್ಟಕ್ಕ ಮರಿತೇನಂತ ಮಾಡಿಯನ?
ನಿಮ್ಮ ಮನೆಯವರು ಭಾಳ ಚಂದ ಅದಾರ. ನಿಮ್ಮ ಫ್ಯಾಮಿಲಿ ಎಲ್ಲ ಮಸ್ತ್ ಐತ್ ಬಿಡು.
ಹಾ, ಚಂದದಾಳ, ಆದ್ರೆ ನಿನ್ನಷ್ಟ್ ಚಂದಿಲ್ಲ. ನೀ ಭಾಳ ಚಂದಿದ್ದಿ. ನಿಂಗ್ ನೆನಪೈತನ, ನಾವೆಲ್ಲಾರು ಕೂಡಿ ಸಾಲಿ ಕಲ್ತಿದ್ದು? ಹ್ಞೂ, ಅವಾಗ ಓದುದು ಬರೀದು ಎಲ್ಲ ಮಾಡ್ತಿದ್ದೀವಲ್ಲ. ಹಾ, ನಾನು ಹುಂಚಿ ಅಂತ ಕೊಡ್ತಿದ್ನಲ್ಲ ನಿನಗ ನಮ್ಮ ಹಿತ್ತಲ್ದಾನು.
ಹ್ಞೂ, ನೆನಪೈತಿ.
ಅಂದಂಗ ಬಂದಾಗಿಂದ ಇಲ್ಲೇ ಮಾತಾಡ್ಕೊಂತ ನಿಂತ ನೋಡ್ ನಾನು. ಚಾಗಿ ಏನು ಕುಡ್ದೇ ಇಲ್ಲ ಇನ್ನ.
ಇಲ್ಲ, ನಿಮ್ಮ ಮನೆಯವ್ರು ಒಳಗ್ ಕರೆಯಾತಿದ್ರ, ಬರ್ರಿ ಚಾ ಕುಡಿ ಬರ್ರಿ, ಬರ್ತಾರ ನಮ್ಮ ಮನೆಯವ್ರು ಅಂತ ಹೇಳಿ. ಅಷ್ಟೊತ್ರಾಗ ನೀ ಬಂದ್ಬಿಟ್ಟಲ್ಲ, ಹಂಗ ಮಾತಾಡ್ಕೊಂತ ನಿಂತಿ ನೋಡಿಲ್ಲಿ. ಇನ್ನ ಏನು ಕುಡ್ದಿಲ್ಲ.
ಏ ಅಲ್ಲ, ಅತ್ತಿ ಸೊಸಿ ಇಲ್ಲೇ ಮಾತಾಡ್ಕೊಂತ ನಿಂತ್ರಲ್ಲ, ಮಾತ್ ಕೇಳ್ಕೊಂತ. ನಡ್ರಿ ಒಳಗ, ಚಾ ಮಾಡಿ ನಡೀರಿ. ಮನಿಗ್ ಬಂದಾರ ಹಿಂಗನ ನೀವು? ಆ ಮನಿಗ್ ಬಂದಾರ್ಗೆ ಒಳಗ್ ಬರ್ರಿ, ಕುಂದ್ರಿ, ಚಾ ಕುಡಿರಿ ಅನ್ನೋದು ಏನು ಇಲ್ಲೇ ಇಲ್ಲಿ ಇವ್ರಿಗೆ ಒಟ್ಟ. ನೋಡ್ಕೊಂತ ನಿಂತ್ರ ನೋಡ್ ಮಕ ಮಕ. ನಡ್ರಿ ಒಳಗ.
ಬರ್ರಿ ನೀವು ಒಳಗ, ಐತ್ ನಿಮಗ್ ಮಾಡ್ತಾನೆ ನಿಮ್ಮನ್ನ. ಆಯ್ತು ಹೋಗ್ಲಿಕ್ಕಿ ಬಿನ್ನಾನ್ ಗಿತ್ತಿ ನೀಲು ಅಂತ ನೀಲು ಹಲ್ಕಿಸ್ಕೊಂಡು ಆಕಿ ಕೂಡ ನೋಡ್ಬೇಕು ಹೆಂಗ ಮಾತಾಡಕತ್ತಾರ ಹಂಗ. ಒಂದಿನ ನನ್ನ ಕೂಡ ಮಾತಾಡಿಲ್ಲ ಹಿಂಗ. ಬರ್ರಿ ನಿಮಗ ಐತ್ ನಿಮಗೊಳಗ. ಆಕಿ ಚಾ ಕುಡ್ದು ಹೋಗ್ಲಿ, ಈಗ ಚಾ ಕುಡಿಸಿ ಕಳಿಸ್ತಾನಕಿನ, ಆಮೇಲೆ ತಿರುಗಿ.
ಏ ನಿನಗ ಹೇಳಾಕತ್ತಿದ್ದೆ ನಾನು, ಏನ್ ಗುನುಗುನು ಮಾಡ್ಕೊಂತ ನಿಂತಲ್ಲ? ನಡಿ ಒಳಗ, ಚಾ ಕಾಸ್ ನಡಿ.
ಆ, ಹ್ಮ್ ಹ್ಮ್ ಆ, ಬರ್ರಿ ಅಕ್ಕಾರ, ಬರ್ರಿ ಒಳಗ್ ಚಾ ಕುಡಿ ಬರ್ರಿ. ಸೋಗ್ಲಾಡಿ ನಡಿ ಒಳಗ, ಚಾ ಕಾಸ್ ನಡಿ. ಹ್ಞೂ ರೀ ಅತ್ಯಾರ.
ಅಲ್ಲ, ಚಾಗಿ ಏನು ಬೇಡ, ನನ್ ಕಾರ್ಡ್ ಕೊಡೋದೈತಿ, ಕಾರ್ಡ್ ಕೊಟ್ಟೋಕೇನಿ. ಎಲ್ಲಾರು ಬರ್ರಿ ಮದ್ವಿ ಹಂಗಾರ. ನಾ ಬರ್ತೇನಂತ ತಗೋರಿ, ಮತ್ತೆ ಚಾಗಿ ಕುಡ್ಕೊಂತ ಕುಂತ್ರ ಲೇಟ್ ಆಕತ್ತ ಅದಕ್ಕೆ.
ಏ ಅದ್ಯಾಕ್ ಲೇಟ್ ಆಕತಿ? ಲೇಟ್ ಏನ್ ಆಗುದಿಲ್ಲ. ಹಾ, ಒಂದ್ ಕಪ್ ಚಾ ಕುಡಿದ್ರೆ ಎಷ್ಟ್ ಲೇಟ್ ಆಕತಿ? ಬಾ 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 ಒಳಗ್ ನೀನ್. ಚಾ ಕುಡುದು ಆರಾಮ್ ಕುಂತ ಹೋಗಂತ್ಯ. ಕಾರ್ಡ್ ಕೊಡುದಿಲ್ಲೋ, ಆಮೇಲೆ ಕೊಡಂತೆ. ಇಲ್ಲಿ ನಮ್ಮ ಊರಾಗ ಕಾರ್ಡ್ ಕೊಡ್ಬೇಕ್ನ? ಹಾ, ಕೊಡುವಂತೆ. ನಾನು ಬರ್ತೇನೆ ಬೇಕಂದ್ರೆ ಲೇಟ್ ಆದ್ರೆ ನೀನ್ ಕೂಡ. ಬಾ ಬಾ, ಚಾ ಕುಡಿ ಬಾ ಮೊದ್ಲು.
ಹೌದೌದ್ರಿ, ಲೇಟ್ ಆದ್ರೆ ನಮ್ಮ ಯಜಮಾನ್ರು ಬರ್ತಾರ ಬರ್ರಿ ಕಾರ್ಡ್ ಕೊಡಾಕ. ಇಲ್ಲಷ್ಟೇ ಯಾಕ್ರಿ, ಮುಂದಿನೂರಿಗೂ ಬರ್ತಾರ. ಹಾ, ಬೇಕಂದ್ರ ಮದ್ವಿ ಮುಗಿ ಮಟ್ಟ ಅಲ್ಲೇ ಬಂದಿರ್ತಾರ್ರಿ ಅವ್ರು. ನೀವೇನ್ ಇದನ್ನ ಮಾಡ್ಕೋಬೇಡ್ರಿ, ಬರ್ರಿ ಬರ್ರಿ ಒಳಗ್ ಚಾ ಕುಡ್ದು ಹೋಗ್ರೆ ಬರ್ರಿ.
ಆತ್ ನಡ್ರಿ ಅಕ್ಕಾರ, ಮತ್ತೆ ನೀವು ಇಷ್ಟು ಕರೆಯಾಕತ್ತೀರಿ ಚಾ ಕುಡಿಯಾಕ, ಬರ್ಲಿಲ್ಲ ಅಂದ್ರೆ ನಿಮಗೆ ಬೇಜಾರಾಕೈತ್ರಿ. ಪಾಪ ಇಷ್ಟು ದಿನದ ಮೇಲೆ ಭೇಟಿ ಆಗ್ಯಾವಿ, ಮತ್ತೆ ಬೇಜಾರ್ ಮಾಡೋದು ಯಾಕ್ರಿ ನಿಮಗೆ? ಆತ್ ನಡ್ರಿ, ಚಾ ಕುಡಿತೇನಂತ.
ಹೌದ್ರಿ ಅಕ್ಕಾರ, ಮತ್ತ ನೀವು ಮನಿ ಮಟ್ಟ ಬಂದು ಚಾ ಕುಡ್ದು ಹೋಗ್ಲಿಲ್ಲ ಅಂದ್ರ ಬಾಳ್ ಬೇಜಾರಾಕತ್ರಿ ನಮಗ. ಬಾಳ್ ಅಂದ್ರ ಬಾಳ್ ಬೇಜಾರಾಕತ್ರಿ ನಮಗ, ಹೌದಿಲ್ಲ ರೀ?
ಬಾ ಬೇಜಾರಾಕತ್ ಮತ್ ನಂಗ್ ಮನಿ ಒಳಗ್ ಬರ್ಲಿಲ್ಲ ಅಂದ್ರ.
ಅಕ್ಕ ತಕ್ಕತಿ ಬಾಳ್ ಬೇಜಾರಾಕತ್ ನಿಮಗ. ಆಗ್ಲೇ ಆಗ್ಲದ, ಆಮೇಲೆ ನೋಡ್ತಾನಿ ಎಷ್ಟು ಬೇಜಾರಾಕತಿ ಅಂತೇಳಿ. ಅಕ್ಕಾರ, ನಮ್ ಗೌಡ್ರ ಪಾಪ ಇಷ್ಟು ಕರೆಯಾಕತ್ತಾರಿ, ನೀವು ಚಾ ಕುಡ್ದು ಊಟ ಮಾಡಿ ಹೋಗಬೇಕ್ರಿ ಅವ್ರ ಮನ್ಯಾಗ. ಬರ್ರಿ ಅಕ್ಕಾರ, ಬರ್ರಿ ಒಳಗ್ ಬರ್ರಿ ನೀವು.
ಹ್ಞೂ ರೀ.
ಬಾ ನೀಲು, ಒಳಗ್ ಬಾ. ಸೌಜನ್ಯ, ತಂದೇನ್ವ ಚಾ?
ಹ್ಞೂ ರೀ ಮಾವಾರ, ಬನ್ನಿರಿ.
ಕೊಡ್ವಾ ಇಲ್ಲಿ. ನೀಲು, ತಗೋ ಚಾ ತಗೋ.
ಹ್ಞೂ ಕೊಡ್.
ಅಲ್ವಾ ಸೌಜನ್ಯ, ಬರೇ ಚಾ ತಗೊಂಬಂದಿಯಲ್ಲ, ಏನಾರ ಮಾಡ್ಬೇಕು ಬೇಡ ಚಾದಾಗ? ಆ ಬಜ್ಜಿ ಗಿಜ್ಜಿ ಮಾಡ್ಬೇಕಿಲ್ಲ? ಹೊರಗೆ ತಂಡಿತ್ತ, ಬಜ್ಜಿ ಮಾಡಿದ್ರ ಚಲೋ ಆಕಿತ್ತ ಚಾದಾಗ.
ಏ ಬೇಡ, ಚಾ ಅಷ್ಟ ಸಾಕು. ಮತ್ ಬಜ್ಜಿ ಗಿಜ್ಜಿ ಅಂದ್ರ ಹೊತ್ತಕತಿ, ನಾ ಇನ್ನ ಲಗ್ನ ಕಾರ್ಡ್ ಕೊಡ್ಬೇಕು.
ಅಯ್ಯೋ ಅಕ್ಕಾರ, ನೀವೇನ್ ಚಿಂತೆ ಮಾಡ್ಬೇಡ್ರಿ ಹೊತ್ತಕತ್ತಂತೇಳಿ. ಎಷ್ಟು ಹೊತ್ತಾದ್ರೂ ಪರವಾಗಿಲ್ರಿ, ನೀವ್ ಆರಾಮ್ ಕುಡೀರಿ ಚಾ. ಹೊತ್ತಾದ್ರಿ ಏನಾತ್ರಿ, ಇಲ್ಲಿ ನಿಂತಾರಲ್ರಿ ನಿಮ್ ಶಿವು ಅವ್ರೆ, ಅವ್ರ ಕರ್ಕೊಂಡು ಹೋಗಿ ಕಾರ್ಡೆಲ್ಲ ಕೊಡಿಸಿಸಿ ಬೇಕಂದ್ರೆ ನಿಮ್ಮನ್ನ ಮನಿ ಮಠ ಬಿಟ್ ಬರ್ತಾರ್ರಿ. ನೀವೇನ್ ಚಿಂತೆ ಮಾಡಕೋಬೇಡ್ರಿ ಹೊತ್ತಕತ್ತಂತೇಳಿ, ಆರಾಮ್ ಕುಂತ್ಕೊಂಡ್ ಚಾ ಕುಡೀರಿ ನೀವು.
ಅಯ್ಯೋ ಕರ, ನಿಮ್ದ ಬಾಳ್ ಒಳ್ಳೆ ಮನಸ್ಸ್ರಿ.
ಹ್ಮ್ ಹ್ಮ್ ಚಾ ಕುಡಿ ನೀಲು, ಆರ್ತದ ಚಾ, ಮತ್ತ ತಣ್ಣಗಾದ್ರ ಚಲೋ ಆಗುದಿಲ್ಲ. ಈಗ ಕುಡಿ, ಬಿಸಿ ಇರ್ತ.
ಹ್ಮ್ ಹ್ಮ್
ನಿಧಾನ ಕುಡಿ ಚಾ, ನಿಧಾನ ಕುಡಿಯಾ.
ಹ್ಮ್ ಹ್ಮ್.
ಎಷ್ಟ್ ಚಂದ ಚಾ ಕುಡಿತೀಯ ನೀನು ಸೌಂಡ್ ಮಾಡ್ಕೊಂತ.
ನನ್ ಗಂಡು ಸೇಮ್ ಹಿಂಗಂತಾರೆ, ನೀ ಬಾಳ್ ಚಂದ ಚಾ ಕುಡಿತಿ ಸೌಂಡ್ ಮಾಡ್ಕೊಂತ ಅಂತೇಳಿ.
ನೋಡ ನೋಡ ಪಾರಕ್ಕ, ನೋಡ ನೋಡ, ಗೌಡ್ರು ಲವ್ವರ್ ಬಾಯಾಗಿ ಚೇಂಜ್ ಆಗುದನ್ನ ನೋಡು. ಲೇ ಬಿಡಾಡಿ, ನೋಡಕತ್ತಾನಿ, ನನಗೂ ಕಣ್ಣದವು, ನನ್ನ ಕಣ್ಣು ಮುಂದೆ ನಡ್ಯಾಕತ್ತತಿ. ತನ್ನಗ ನಿಂದ್ರ ಹೊಳ್ಳೆ ಮಳ್ಳೆ ಹೇಳಿ ಹೇಳಿ ನನ್ನ ಹೊಟ್ಟೆ ಉರಿಸ್ಬೇಡ.
ಆತಂಗಾರ ನಾನು ಚಾ ಕುಡಿದ್ನಿ, ಮತ್ ನನಗೆ ಗೊತ್ತಾಕತಿ ಲಗ್ನ ಕಾರ್ಡ್ ಕೊಡ್ಬೇಕು ಇನ್ನ ಅಡ್ಡಾಡಿ ಊರಾಗ. ಹೊಕ್ಕೇನಂಗಾರ ನಾನು.
ಅಲ್ಲ, ಯಾರ್ಯಾರು ಕೊಡ್ಬೇಕಂತೇಳಿ ಏನಾರ ಲಿಸ್ಟ್ ಮಾಡ್ಕೊಂಬಂದಿಯನ ನೀಲು?
ಲಿಸ್ಟ್ ಅಂತ ಏನಿಲ್ಲ, ಭಾಳ ದಿನ ಆತಲ್ಲ, ಅಷ್ಟೊಂದು ಯಾರು ಪರಿಚಯ ಇಲ್ಲ ಊರಾಗ. ನೋಡ್ತಾನೆ ಯಾರ್ಯಾರು ಕೊಡ್ಬೇಕಂತೇಳಿ ಅವ್ರಿಗೆ ಕೊಟ್ಟು ಹೊಕ್ಕೇನಂತ.
ಹೌದನ? ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಆತ್ ಬಾ, ನಾ ಬರ್ತಾನಿ. ಊರಾಗ ನನಗೆ ಯಾರ್ಯಾರು ಬೇಕಲ್ಲ ಅವ್ರಿಗೆಲ್ಲರಿಗೂ ಕೊಡಂತೆ ಕಾರ್ಡ್, ನಾ ಎಲ್ಲ ತೋರಿಸ್ತಾನ ಬಾ ಮನಿಗಳು.
ಅಲ್ಲ, ನಿಂಗ್ಯಾಕ್ ತೊಂದ್ರಿ? ನೀ ಏನೋ ಹೊಲಕ್ಕೆ ಹೋಗ್ಬೇಕು, ನೀರ್ ಹಾಸ್ಬೇಕು ಅನ್ನಕತ್ತಿದ್ರ ನಿಮ್ಮ ಮನಿಯಾರ. ಬ್ಯಾಡ್ ಬಿಡು, ನಾ ಹೊಕ್ಕೇನಿ, ಕೊಟ್ಟು ಹೊಕ್ಕೇನಂತ ನಾನು.
ಅಯ್ಯ, ಹೊಲ ಅಲ್ಲೇ ಇರ್ತದ, ವರ್ಷಾನ್ ಪೂರ್ತಿ ನೀರ್ ಹಾಸುದಿರ್ತತಿ. ಹಾ, ಅದಲ್ಲೇ ಇರ್ತದ ಬಾ ನೀನ್. ಇವತ್ ಬಂದಿ ನೀನು ಪಾಪ, ನಿನಗೆಲ್ ಗೊತ್ತಾಗಬೇಕು ಹೊಸ ಮನಿಗಳು? ಅದ್ರಾಗ ಈಗ ಹಳೆ ಮನಿಗಳು ಯಾವ ಇಲ್ಲ, ಎಲ್ಲಾರು ಕೆಡಿ ಕೆಡಿವಿ ಹೊಸ ಮನಿ ಹಾಕ್ಸಾರ, ಗೊತ್ತಾಗುದಿಲ್ಲ ನಿನಗ. ನಾ ಎಲ್ಲ ತೋರಿಸ್ತಾನಂತ ಬಾ. ಅದ್ರಾಗೂ ಮಗಳ ಮದುವೆ ಅನ್ನಕತ್ತಿ, ನಮ್ಮ ಮನ್ಯಾನ್ ಮದುವೆ ಇದ್ದಂಗದು. ಬಾ ನೀ, ನಾ ಎಲ್ಲ ತೋರಿಸ್ತಾನಿ.
ನೋಡ ನೋಡ ಪಾರಕ್ಕ, ಹೆಂಗನ್ನಕತ್ತಾರ ಗೌಡ್ರು. ಲೇ ಕಲ್ಲಿ, ನೋಡಾಕತ್ತಾನಿ ಕೇಳಾಕತ್ತಾನಿ, ತನ್ನಗ ನಿಂದ್ರ, ಎದಕ್ ಒಳ್ಳೆ ಮಳ್ಳೆ ನೋಡು ನೋಡು ಅನ್ನಕತ್ತಿಲ್ಲ ನನಗ. ಸಿಟ್ ಮಾಡ್ಕೋಬೇಡ ಪಾರಕ್ಕ, ಇಂಪಾರ್ಟೆಂಟ್ ಇದ್ದಲ್ಲಿ ಹೇಳಾಕತ್ತ ನಿನಗ. ಹಾ, ಒಂದ ನೆನಪಿಟ್ಕೊ ನೀನ, ವೆರಿ ವೆರಿ ಇಂಪಾರ್ಟೆಂಟ್ ಅವು. ಹೇಳೋರು ಹೇಳಿ, ಹಾ ಇಂಪಾರ್ಟೆಂಟ್ ಹೇಳೋರು, ಏನೇನ್ ಹೇಳ್ತಾರಲ್ಲ ಎಲ್ಲ ಹೇಳಿ. ನೋಡಾಕತ್ತ ನಾನು, ಕೇಳಾಕತ್ತ ನಾನು, ಅದಕ್ಕ ನಿಂತ ನೀ ಸುಮ್ನೆ ಏನೇನ್ ಹೇಳ್ತಾರ ಹೇಳಿ, ಆಮೇಲೆ ಐತರಿ ಮಾರಿ ಹಬ್ಬ.
ಹಾ ಹೌದು, ನೀ ಹೇಳುದು ಕರೆನೇ ಐತಿ. ನನಗೆ ಗೊತ್ತಾಗುದಿಲ್ಲ ಅಷ್ಟೊಂದು. ಆತ್ ಬಾ ಹಂಗಾರ, ನೀ ಬರ್ತಾನಂದ್ರೆ ಬಾ, ಇಬ್ರು ಕೂಡ ಹೋಗಿ ಕಾರ್ಡ್ ಕೊಟ್ಟು ಬರೋಣಂತ.
ಅಲ್ಲ, ನಾ ಬರುದ್ ಹೆಚ್ಚ, ನೀ ಕರೀದ್ ಹೆಚ್ಚ. ಬಾ ಬಾ, ಹೋಗುನ್ ಬಾ, ಇಬ್ರು ಕೂಡ ಹೋಗುನ್ ಬಾ.
ಅಕ್ಕಾರ, ನಾ ಬರ್ತೇನ್ರಿ ಹಂಗಾರ. ಮದ್ವಿಗ್ ಮರಿಬೇಡ್ರಿ, ಎಲ್ಲಾರು ಕೂಡ ಬರ್ರಿ. ಶಿವನ್ ಕೂಡ ನೀವು ಬರ್ರಿ, ನಿಮ್ ಸಸಿನೂ ಕರ್ಕೊಂಬರ್ರಿ, ಮಗನ್ನೂ ಕರ್ಕೊಂಬರ್ರಿ. ಹಾ ರೀ, ಎಲ್ಲಾರು ಕೂಡ ಬರ್ರಿ. ಅಕ್ಕಾರ ನೀವು ನಿಂತಿರಲ್ರಿ, ನನ್ನ ಮನೆಗೆ ಕರ್ಕೊಂಬಂದ್ರಲ್ರಿ ಇವ್ರ ಮನೆಗೆ, ನೀವು ಬರ್ರಿ ಅಕ್ಕಾರ.
ಓ ಬರ್ತೇನ್ರಿ ಅಕ್ಕಾರ, ಬರ್ತೇನ್ರಿ. ಮದ್ವಿ ಮತ್ತಿಷ್ಟು ಹೇಳಿರಿ ನೀವು ಬಿಡುದು ಇದನ್ರಿ. ಪಾರಕ್ಕನ್ ಜೊತೆ ನಾನು ಬರ್ತೇನ್ರಿ, ಪಾರಕ್ಕನ್ ಮನೆಯವರೆಲ್ಲಾರು ಬರ್ತಾರ್ರಿ, ನಾನು ಬರ್ತೇನ್ರಿ.
ಆತ್ರಿ ಹಂಗಾರ, ನಾ ಬರ್ತೇನ್ರಿ.
ಹ್ಞೂ ಬಾ ಬಾ ನೀಲು, ಲಘು ಲಘು ಹೊತ್ತಕತ್ ಮತ್ತ.
ಪಾರಕ್ಕ, ನೋಡಿದೆ ಆ ಗೌಡ್ರನ ಹೆಂಗ್ ಹೋದ್ರಂತೇಳಿ? ಹೂಲೇ ನೋಡಿನಿ, ಎಲ್ಲ ನೋಡಿನಿ, ಎಲ್ಲ ಕೇಳಿಸ್ಕೊಂಡಿ. ಹೋಗ್ಲಿ ಅವ್ರ ಹೋಗ್ಲಿ, ಹಾ ಮುಗಿಸ್ ಬರ್ಲಿ. ಆಮೇಲೆ ಐತಿ ಏನ್ ಮಾಡ್ಬೇಕಲ್ಲ ನನಗ್ ಕೂಡಿತದ.
ಸೌಜನ್ಯ, ಕುಡಿಯಾಕ ಒಂದಿಸ್ ನೀರ್ ತಗೊಂಬಾರ್ವಾ?
ಹ್ಞೂ ರೀ ಮಾವರ.
ಯಾಕ ಹಿಂಗ್ಯಾಕ್ ಮಕ್ಕ ಉಬ್ಬಿಸ್ಕೊಂಡ್ ಕುಂತಾಳಿಕಿ? ಏನಾಗೈತ್ ಮನ್ಯಾಗ? ಅಲ್ಲ, ಮಾತಾಡ್ಸ್ಲೇ ಬೇಡ, ಮಾತಾಡ್ಸಿರ ಜಗಳಕತ್ತಿ ಅದು ಗೊತ್ತೈತಿ. ಹಾ, ಮಾತಾಡ್ಸ್ಲಿಲ್ಲ ಅಂದ್ರ ಅದಕ್ಕೂ ಜಗಳಕತ್ತಿ, ಅದು ಗೊತ್ತೈತಿ. ಮಾತಾಡ್ಸಿ ಬಿಟ್ರ ತಡಿ. ಯಾಕ ಏನಾತ್ ಹಿಂಗ್ಯಾಕ್ ಕುಂತಿ ಮಕ ಉಬ್ಬಿಸ್ಕೊಂಡು?
ಹಾ, ಕಂಡನೆ ಈ ಕಂಡನ ಕಣ್ಣಿಗೆ ನಿಮಗ. ಹಾ, ಇಷ್ಟೊತ್ತಾತ ಬಂದ ಈ ಕೇಳಾಕತ್ತೀರಿ, ಈಗರ ಕಾಣ್ಸಿನಲ್ಲ ಕಣ್ಣಿಗೆ, ಅದು ಪುಣ್ಯ ನಂದ. ಮಕ ಉಬ್ಬಿಸ್ಕೊಂಡ್ ಕುಂತಂಗ್ ಕಾಣ್ಸಕತ್ತನ ನಿಮಗ? ಹಾ, ಹೌದ್ ಹೌದ. ಏನ್ ಮಾಡುದು, ನನ್ ಮಕ ಇರುದ ಹಂಗೈತ್ ಮತ್ತೆ. ಯಾವಾಗಿದ್ರು ಮಕ ಉಬ್ಬಿಸ್ಕೊಂಡೇ ಇರ್ತದ ನಾನು. ಹಾ, ಏನ್ ಮಾಡುದು, ನಾವ್ ಚಂದಿಲ್ಲ. ನಮ್ ಕಣ್ಣು, ನಮ್ ಮೂಗು, ನಮ್ ಬಾಯಿ, ನಮ್ ಕೂದ್ಲ ಎಲ್ ಚಂದ ಅದಾವು? ನಾವೆಲ್ ಕಾಣ್ತೇವ್ ಕಣ್ಣಿಗೆ? ನಾವ್ ಚಂದ ಇದ್ರಲ್ಲ ನಿಮ್ ಕಣ್ಣಿಗೆ ಕಾಣಕ, ನಾವ್ ಚಂದಿಲ್ಲ ಮತ್ತ.
ಅಲ್ಲ, ನಾ ಏನಂದ ನೀ ನಿನಗ? ಹಿಂಗ್ಯಾಕ್ ಕುಂತಿ ಸಿಟ್ಟು ಮಾಡ್ಕೊಂಡ್ ಅಂತೇಳಿ ಒಂದ್ ಮಾತ್ ಕೇಳಿನಿ. ನಾ ಏನಂದನಂತ ಇಷ್ಟ ಮಾತಾಡಕತ್ತೀಯ ನೀನು?
ಹಾ, ಅದನ್ನಾರ ಕೇಳಿರಲ್ಲ, ಅದ್ ನನ್ ಪುಣ್ಯ. ಅದ್ನು ಎಲ್ಲಿ ಕೇಳುಲೆ ಹಂಗ ಕುಂದಿರ್ತೀರ ಅಂತ ಅನ್ಕೊಂಡಿದ್ ನಾನು. ಅಷ್ಟರ ನೆನಪಾತಲ್ಲ ನಾನ್ ನೋಡಿದ್ ಗುಟ್ಲೆ ಹಿಂಗ್ಯಾ ಕುಂತಾಳಿಕೆ ಅನ್ನೋದು. ಅದನ್ ಕೇಳ್ಬೇಕಂತ ಅನ್ನಿಸ್ತಾರ ಅನ್ನಿಸ್ತಲ್ಲ ನಿಮಗ? ಹಾ, ಅದ ನನ್ ಪುಣ್ಯ ಅನ್ಕೋತಾನ ನಾನು ಇವತ್ತ. ನಾವ್ ಏನ್ ಮಾಡಿರ ಏನೈತಿ, ಮಕ ಉಬ್ಬಿಸ್ಕೊಂಡ್ ಕುಂತ್ರು ಅಷ್ಟ, ನಕ್ಕೊಂತ ಇದ್ರು ಅಷ್ಟ, ನಾವಂತ್ರು ಚಂದಗೆ ಕಾಣುದಿಲ್ಲ. ಹಾ, ನಾ ಎಲ್ಲಿ ಚಂದ ಕಾಣ್ತೇನೆ ನಿಮಗ? ನಾ ಎಲ್ಲಿ ಚಂದದನಿ? ಗಿಡ್ಡಗೆ, ಡುಮ್ಮಗೆ, ಕರ್ರಗೆ, ನಾ ಒಂದೀಟು ಚಂದಿಲ್ಲ.
ಅಲ್ಲ, ನಾ ಯಾವಾಗ ಹಂಗಂದನಿ? ನಾ ಏನಂದನಂತ ಇಷ್ಟ ಅನ್ನಕತ್ತಿ ನೀನು? ಇಷ್ಟ ಯಾಕೆ ಮಾತಾಡಕತ್ತಿ ನೀನು? ಅಲ್ಲ, ನಾ ಮಾತಾಡುದ ತಪ್ಪು ನಡಿಯತ್ತಾಗ. ಆತ್ ತಗೋ, ನಾ ಮಾತಾಡುದೆಲ್ಲ ಸುಮ್ಮನೆ ಕುಂದಿರ್ತಾನಿ, ನೀನಾ ಮಾತಾಡ್ಬಿಡು.
ಹ್ಮ್, ಮಾತಾಡಕ್ ಹೋಗ್ಬೇಡ್ರಿ. ನನ್ ಕೂಡ ಎದಕ್ ಮಾತಾಡ್ತೀರಿ? ನಾ ಚಂದ ಮಾತಾಡ್ತೇನೆ, ಹೆಂಗ್ ಮಾತಾಡ್ತೇನೆ? ನನ್ನ ಮಾತು ಕೇಳಿರ್ ನಿಮಗ ತ್ರಾಸ ಆಕತಿ. ಮಾತಾಡಕ್ ಹೋಗ್ಬೇಡ್ರಿ ನೀವು. ಮಾತಾಡೋರ್ ಕೂಡ ಅಷ್ಟ ಮಾತಾಡ್ರಿ. ಪಾಪ, ನನ್ನ ಮಾತು ಕೇಳಿರ್ ನಿಮಗ ಬಾಳ ತ್ರಾಸ ಆಕತಿ. ಕರ್ಕಶ ಕರ್ಕಶ ಶಬ್ದ ನಂದು, ದನಿ ಒಂದೀಟು ಚಂದಿಲ್ಲ. ಒಬ್ಬೊಬ್ಬರ ದನಿ ಹಂಗ ಹಾಡಾಡ್ದಂಗಿರ್ತತಿ. ಅವ್ರು ಕೂಡ ತಾಸ್ ಕಟ್ಲೆ ನಿಂತ್ಕೊಂಡ್ ಮಾತಾಡ್ತೀರಿ. ಮಾತಾಡು ಮಾತಾಡಿ ನೆಟ್ಟ ಏನಾರ ಮಾತಾಡ ಅಂತ ಹೇಳಿ. ಹಾ, ಅದ ನಾ ಮಾತಾಡ್ರೆ ದನ ಚೀರ್ದಂಗ ಆಕತಿ. ಅವ್ ಎಮ್ಮಿ ಚೀರ್ತತಾವಲ್ಲ ಅಂಬ ಅಂತೇಳಿ ಕರ್ಕಶ ದನಿಯಿಂದ, ಹಂಗಕತ್ ನಾ ಮಾತಾಡಿರ, ಹೌದಿಲ್ಲ?
ಏ, ನಾ ಯಾವಾಗ ಅಂದನೆ ಹಂಗ?
ಹಾ, ನೀವೇನು ಅಂದಿಲ್ಲ, ನೀವೇನು ಅಂದಿಲ್ಲ ಅನ್ನೋದೆಲ್ಲ ಅಂದ್ ಮುಗಿಸಿ ಮತ್ತ ನಾ ಏನಂದೇನ ಅಂತ ಕೇಳ್ತೀರಿ. ಅದೆಲ್ಲ ಬಿಡ್ರಿ, ಈಗ ಪ್ಯಾಟಿಗೆ ಹೋಗ್ಬೇಕು. ನಡ್ರಿ, ಪ್ಯಾಟಿಗೆ ಹೋಗುನು. ನಾನು ಸೀರೆ ತಗೋಬೇಕು ಹೊಸಾದ.
ಏನ ಪ್ಯಾಟಿಗೆ? ಅಲ್ಲ, ಈಗ ಎದಕ್ ಹೊಸ ಸೀರೆ? ಏನ್ ಹಬ್ಬಿಲ್ಲ ಏನಿಲ್ಲ, ಈಗ ಎದಕ್ ಹೊಸ ಸೀರೆ? ಅದ್ರಾಗು ನಾನು ಹೊಲದಾಗ ನೀರ್ ಹಾಸ್ಬೇಕು, ನೀರ್ ಹಾಸಿಲ್ಲ. ಅಷ್ಟು ಹೊಲ ಹಂಗೈತಿ, ಕರೆಂಟ್ ಅದಾವು, ಹೊಲಕ್ ಹೋಗ್ಬೇಕ್ ನಾ ನೀರ್ ಹಾಸಾಕ.
ಹಾ, ಹೌದನ? ಹೊಲಕ್ಕ ನೀರ್ ಹಾಸಕ್ ಹೋಗ್ಬೇಕು ನೀವು. ನಾ ಎಲ್ಲರ ಕರ್ದಾಗ ಅಟ್ಟೆ ಇರ್ತದ ನಿಮ್ದ. ಹೊಲಕ್ ನೀರ್ ಹಾಸಕ್ ಹೋಗುದು, ಕಳೆ ತೆಗೆದು, ಅದನ್ ಮಾಡ್ಬೇಕು ಇದನ್ ಮಾಡ್ಬೇಕು ಅನ್ನೋದು. ಹಾ, ನಾ ಎಲ್ಲರ ಕರ್ದಾಗ ಇಂಥವೇನಾರ ನೀವ ಹೇಳ್ತೀರಿ. ಅದ ನಿನ್ಯಾಕಿ ಬ್ಯಾಡ್ ಅಂದ್ರು ಆಕಿ ಹಿಂದಿಂದ, ಏ ಹೊಲ ಅಲ್ಲೇ ಇರ್ತತಿ, ನೀರ್ ಹಸದಲ್ಲೇ ಇರ್ತತಿ, ಬಾ ಬಾ ನಾ ಕರ್ಕೊಂಡು ಹೋಗ್ತೀನಿ ಬಾ ಕಾರ್ಡ್ ಕೊಡಾಕ ಅಂತ ಹೇಳಿ ಲಗ್ನ ಪತ್ರ ಕೊಡಾಕ ಕರ್ಕೊಂಡು ಹೋದ್ರಿ. ಆಕಿಗಾದ್ರೆ ನಿಮ್ಮಂತೆ ಟೇಮ್ ಇತ್ತು, ನನ್ನಂತೆ ನನಗಾದ್ರೆ ಟೇಮ್ ಇಲ್ಲ.
ಓ, ನಿನ್ನಿದನ ಇದ? ಹಾ, ನಿನ್ನಿದಕ್ಕೆ ಇಷ್ಟು ಸಿಟ್ಟಾಗಳಿಕಿ, ಇನ್ನ ಮಕ ಉಬ್ಬಿಸ್ಕೊಂಡ್ ಕುಂತಾಳದಕ್ಕ. ಏ, ಹಂಗಲ್ಲ, ನಾ ಹೇಳು ಕೇಳಿಲ್ಲ ಅಂದಿಟ.
ಏನ್ ಹೇಳ್ತೀರಿ ನೀವು? ಆ, ಏನ್ ಕೇಳ್ಬೇಕು? ಕೇಳೋದು ಹೇಳುದು ಎಲ್ಲ ಮುಗಿತ್ ಕಾಲ. ಹಾ, ಎದಕ್ಕೂ ಟೇಮ್ ಇಲ್ಲ ಈಗ. ನೀವು ಹೇಳ್ಬೇಡ್ರಿ, ನಾನು ಕೇಳುದಿಲ್ಲ. ಆ ಬಿನ್ನಾನ್ಗಿತ್ತಿ ಬಂದಾಳ ನಿನ್ನೆ, ಆಕಿ ಮುಂದ್ ಹಂಗ ನುಲ್ಕೋಂತ ಹಲ್ಲು ಕಿಸ್ಕೋಂತ ಹೆಂಗ್ ಮಾತಾಡಕತ್ತಾರ. ಅದ ನಾನು ಕೂಡ ಮಾತಾಡ ಮುಂದ ಒಂದಿನಾರ ನಕ್ಕಿರೇ ನೀವು? ಒಂದಿನಾರ ಹಾಲು ಕಿಸ್ದಿರ ಅವ್ನ? ನಗುದೇನು, ಕಿಸಿದೇನು, ನುಲಿದೇನು ನೋಡ್ಬೇಕಿತ್ತೊಂದಿಟ. ಹಂಗ ಸಣ್ಣ ಸಣ್ಣ ಹುಡುಗ ಮಾರಂಗ್ ಮಾಡಕತ್ತಿದ್ರ. ಮಾವಾರ ನೀರ್ ತಗೋರಿ. ಇಲ್ಲಿ ಮಾತಾಡಕತ್ತೇನಿಲ್ಲ ನಾನು, ಬಂದ್ಲಿಕ್ ನಡಕ ಮಾವಾರ ನೀರ್ ತಗೋರಿ ಅಂತೇಳಿ. ನೀರು ಇಲ್ಲ, ಚಾನು ಇಲ್ಲ, ಏನಿಲ್ಲ, ಸಣ್ಣಗ ನಿಂದ್ರಬೇಕು ಈಗ.
ಒಂದಿನಾರ ಹೇಳಿರ ನನಗ, ನೀ ಚಂದದಿ, ನಿನ್ ಮೂಗ್ಬಟ್ ಚಂದೈತಿ, ನಿನ್ ಸೀರ್ ಚಂದೈತಿ ಅಂತೇಳಿ. ನಾನು ಹೊಸ ಸೀರೆ ಉಟ್ಕೊಂಡ್ಬಂದು ಇರಿ ನೋಡ್ರಿ ಹೆಂಗಾಗೈತೆ ಅಂತ ಕೇಳಿರುನು, ಕಣ್ಣ ತೆಗೆದ್ ನೋಡಿಲ್ಲ ಹಂಗ ಚೆನ್ನಾಗೈತೆ ಚೆನ್ನಾಗೈತೆ ಅಂತ ಹೇಳಿ ನಾಟಕ ಮಾಡ್ತಿದ್ದೆ. ನಿನ್ನಕಿ ನೋಡ್ಬೇಕು ಹೆಂಗ್ ವರ್ಣನೆ ಮಾಡಕತ್ತಿದ್ರಂದಿ. ಅದ ಕಣ್ಣು, ಅದ ಮೂಗು, ಅದ ಬಾಯಿ, ಎಷ್ಟ ಚಂದ ಹೇಳಕತ್ತಿದ್ರಂದಿ. ಏನ ಕವಿನ ಆಗ್ಬಿಡ್ತಿದ್ರನ. ಆ ಗುಂಗುರ್ ಕೂದ್ಲಕ್ಕ ರೇಷ್ಮೆ ಅಂತ ಕೂದ್ಲ ಅಂತ ಹೇಳ್ತಾರೆ. ನನ್ನ ಇಷ್ಟು ಉದ್ದದ ಕೂದ್ಲ ಇಂತ ತುರ್ಬಕತ್ ನಂದ. ನನಗ ಒಂದಿನಾರ ಹೇಳಿರ ನಿನ್ ಕೂದ್ಲು ಚಂದದ ಅಂತ ಹೇಳಿ? ಆ ಗುಂಗುರ್ ಕೂದ್ಲಕ್ ಹೇಳಕತ್ತಾರ ರೇಷ್ಮೆ ಅಂತ ಕೂದ್ಲಂತ. ಕಣ್ಣಾಗ ಏನ್ ಇಟ್ಕೊಂಡಿರಿ? ರೇಷ್ಮೆ ಅಂತ ಕಾಣಕತ್ತಿದ್ವಾ ನಿಮಗ ಕೂದ್ಲ? ನನಗ್ ಒಂದ್ ದಿನಾರ ಏನಾರ ತಂದ್ ಕೊಟ್ಟಿರ? ಒಂದು ಹೂ ತಂದ್ ಕೊಟ್ಟಿಲ್ಲ. ಅವು ಮಲ್ಲಿಗೆ ಹೂವಿಲ್ಲ, ಚಂಡ್ ಹೂವಿಲ್ಲ, ಗುಲಾಬಿ ಹೂವಿಲ್ಲ, ಯಾವ ತರದ ಹೂನು ತಂದು ಕೊಟ್ಟಿದ್ ಕೇಳಬೇಡ್ರಿ. ಆಕಿಗೆ ಹೂ ಗುಚ್ಚ ಹೂ ಗುಚ್ಚ ತಂದ್ ಕೊಟ್ಟಾರ, ಅದು ಚಂದ ತಂದ್ ಕೊಟ್ಟಾರ.
ಏ, ಆ ತಂದಿದ್ದಲ್ಲ ಸನ್ಮಾನ ಮಾಡಿದ್ದು.
ಸನ್ಮಾನಾರ ಮಾಡ್ಲಿ ಗಿನ್ಮಾನಾರ ಮಾಡ್ಲಿ, ಆಕಿ ಕೈಯಾಗ ಎದಕ್ ಕೊಟ್ರದನ್ನ? ನಾ ಈಚೆ ಕಡೆ ಬಾಜುಕ ನಿಂತಿದ್ದಿಲ್ಲ, ನನ್ ಕೈಯಾಗ ಕೊಡ್ಬೇಕಿತ್ ನೀವು. ಆಕಿಗೆ ಹೆಂಗ್ ಕೊಟ್ರಿ ನೀವು? ಬೇಕಂತ ಬೇಕಂತ ತಂದಿರ್ ನೀವು ಅದನ್ನ. ಸುಳ್ಳ ಹೇಳಾಕತ್ತೀರಿ ಸನ್ಮಾನ ಮಾಡಿದ್ದಂತೇಳಿ. ಅಂದ್ರೆ ನಿಮಗ್ ಮೊದ್ಲ ಗೊತ್ತಿತ್ತಾಕ ಬರ್ತಾಳ ಮನಿಗೆ ಅಂತೇಳಿ ಅದಕ್ಕ ತಗೊಂಬಂದಿರಿ. ನಮ್ ಮುಂದ ನಾಟಕ ಮಾಡಕತ್ತೀರನ ಸನ್ಮಾನ ಮಾಡಿರಂತೇಳಿ. ಏನಕ್ ಒಲ್ಲೆ ಅಂದ್ರು ಚಾ ಕುಡಿ, ಬಜ್ಜಿ ತಿನ್ನ, ಅದನ್ ತಿನ್ನ, ಇದನ್ ತಿನ್ನ, ಹೊತ್ತಾದ್ರು ನೀ ಏನ್ ತಲೆ ಕೆಡ್ಸ್ಕೊಬೇಡ, ನಾ ಬರ್ತೇನೆ ನಿನ್ ಕೂಡ ಅಂತೇಳಿ ನೋಡ್ಬೇಕಂದಿಟ್ಟ ಎಷ್ಟ್ ಕಾಜಿ ಮಾಡಕತ್ತಿದ್ರಂದಿ. ಅದ ಈಗ ನಾ ಪ್ಯಾಟಿ ಕರ್ಗುಟ್ಲೆ ನೀರ್ ಹಾಸುದೈತಿ ನಿಮ್ದ, ಹೊಲಕ್ ಹೋಗುದೈತಿ. ಆ ಕರೆದ್ರ ಹಾಲ್ ಕಿಸ್ಕೊಂಡ್ ಹೋಗ್ತೀರಿ, ನಾ ಕರೆದ್ರ ಹಿಂಗ್ ಹೇಳ್ತೀರನ ನನಗ? ಪಾರಕ್ಕ, ಈ ಗೌಡ್ರು ಇಲ್ಲೇ ಅದಾರನ? ಹೋದ್ರನ್ರಿ ಗೌಡ್ರ ನಿಮ್ ಹಳೆ ಗೆಳತಿ?
ಬಂದ್ರ ನೋಡಿ ಇವ್ರೊಬ್ರು ಉರಿ ಬೆಂಕಿಯಾಗ ತುಪ್ಪ ಸುರುವಾಕ.
ಹೋಗ್ಯಾರ ಬಾರ ಕಲವ, ಹೋಗ್ಯಾರ. ಇವ್ರ ಕಾಜಿಯಿಂದ ಊರಾಗೆಲ್ಲ ಲಗ್ನ ಪತ್ರ ಕೊಡಿಸಿ ಮನಿ ಕಳಿಸ್ ಬಂದಾರ. ಪಾಪ್ ಮತ್ತ ಹಳೆ ಗೆಳತಿ ಹೆಂಗ್ ಬಿಡ್ತಾರು ಬೇಟೆಗ ಬಾಳ ದಿನಕ. ಅದಕ್ಕ ಚಾ ಕುಡಿಸಿ ಅಷ್ಟ ಕಾಜಿ ಮಾಡಿ ಊರಾಗೆಲ್ಲ ಅಡ್ಡಾಡಿ ಲಗ್ನ ಪತ್ರ ಕೊಡಿಸಿ ಮನಿ ಕಳಿಸ್ ಬಂದಾರ. ಹೌದನ ಪಾರಕ್ಕ? ಚಲೋ ಆತ್ ಬಿಡ. ಗೌಡ್ರ ನೀವು ಮದ್ವಿಗೆ ಹೋಗೋ ಮುಂದ್ ಹೇಳ್ರಿ, ಮತ್ ನಾನು ಬರ್ತಾನಿ. ನನಗೂ ಹೇಳೋಗ್ಯಾರಿ ಅವ್ರ, ನೀವು ಬರ್ರಿ ಅಕ್ಕಾರ ಅಂತೇಳಿ. ನಾನು ಬರ್ತೇನ್ರಿಪ್ಪ ಗೌಡ್ರ ನಿಮ್ ಕೂಡ. ಹೋಗ್ರಿ ಹೋಗ್ರಿ ಹೋಗ್ರಿ. ಇನ್ನ 15 ದಿನ ಆಯ್ತು ಮದ್ವಿ, ಈಗ ಹೋಗ್ಬಿಡ್ರಿ ಇಬ್ರು ಬ್ಯಾಗ್ ತಗೊಂಡು ಅಲ್ಲೇ ಹೋಗಿ ನಿಂತು ಮುಂದೆ ನಿಂತು ಎಲ್ಲಾ ಕೆಲಸ ಮಾಡಿ. ನಿಮ್ಮ ಮನ್ಯಾಗ ಮದ್ವಿ ಅದು, ಇವ್ರದ ಗೌಡ್ರ ಮನೆ ಅಂದ ಮದ್ವಿ, ಮುಂದೆ ನಿಂತ ನೀವ ಮಾಡ್ರಿ ಎಲ್ಲಾನು ಮಾಡಿ ಮದ್ವಿ ಮಾಡಿಂದ ಬರ್ರಿ ಮನಿಗೆ.
ಕಲ್ಲವಕ್ಕಾರ ಒಂದಿಟ್ಟ ಸುಮ್ನ ನಿಂದಿರ್ರಿ.
ಅಂದ್ರು ಗೌಡ್ರ ಬಾರಿ ಅದಾರ ಬಿಡ್ರಿ ಅವ್ರ. ನೀಲವ ಅಲ್ರಿ, ನೀಲು. ನೀವು ನೀಲು ಅಂತಿದ್ರಂತಲ್ರಿ, ಬಾರಿ ಚಂದ ಅದಾರ ನೋಡ್ರಿ ಅವ್ರ. ಬಾಳ್ ಚಂದ ಅದಾಳವಾ ನೀಲು, ಬಾಳ್ ಚಂದ ಅದಾಳ. ನೀಲು ಅಂತ ನೀಲ ಹೋಗಿ ನೀಲು. ನನಗ್ ಒಂದಿನಾರ ಪಾರು ಅಂತ ಕರ್ದಿದ್ದು ಕೇಳಬೇಡ, ನನ್ನ ಹೆಸರಿಟ್ಟು ಕರಿಂಗೇ ಇಲ್ಲ. ಗಿಡ್ಡೆ ಅಂತ, ಕುಳ್ಳೆ ಅಂತ, ರುಬ್ಬುಗಲ್ಲ ಅಂತ ಹಿಂಗ ಕರಿತಾರ ನನ್ನ. ಆಕಿನಾದ್ರ ನೀಲು ಅಂತ ಕರಿತಿದ್ರಂತ. ನಿನ್ನೆ ನೋಡ್ಬೇಕೊಂದಿಟ್ಟ ಆಕಿ ಇವ್ರಿಗೆ ಶಿವು ಅನ್ನೋದೇನು, ಇವ್ರು ನೀಲು ಅನ್ನೋದೇನು. ಶಿವು ನೀಲು ಬಾರಿ ಬಿಡ. ಅಲ್ಲ ಪರಕ್ಕ, ಇಷ್ಟು ದಿನ ಆದ್ಮೇಲೂ ನೆನಪಿಟ್ಕೊಂಡು ಕಾರ್ಡ್ ಕೊಡಕ್ ಬಂದಾರ ನೋಡೋರು. ಬಾರಿ ಫ್ರೆಂಡ್ಶಿಪ್ ಬಿಡ ಗೌಡ್ರದು ಮತ್ತ ನೀಲು ಅರ್ದು. ಹೂನ ಕಲವ, ಬಾರಿ ಫ್ರೆಂಡ್ಶಿಪ್ ಅದು. ಬಿಡಿಸಲಾರದ ಬಂದ ಅದು, ಯಾರಿಂದನೂ ದೂರ್ ಮಾಡ್ದನಂತ ಅನುಬಂಧ ಅದು. ಬಂದ ಅನುಬಂಧ ಬಿಡಿಸಲಾರದ ಬಂದ.
ಅಲ್ಲ ಪರಕ, ನಿನಗ್ ಯಾರು ಇಂಥ ಫ್ರೆಂಡ್ಸ್ ಇಲ್ಲನ? ನೀ ಕೂಡಿ ಸಾಲಿ ಕಲ್ತಾರ ಫ್ರೆಂಡ್ಸ್ ನಿನಗ್ ಯಾರು ಈಗ ಪರಿಚಯ ಇಲ್ಲನ ಅವ್ರ? ಅಂದ್ರೆ ಈಗ ಯಾರು ಮಾತಾಡುದಿಲ್ಲನ ಅವ್ರ? ಯಾಕೆ ಮಾತಾಡುದಿಲ್ಲ ಲೇಕಲ್ಲವ, ನನಗೂ ಬಾಳ ಜನ ಫ್ರೆಂಡ್ಸ್ ಅದಾರ. ಅದ್ರಾಗ ಒಬ್ಬವ ಶೇಖಪ್ ಅಂತಿದ್ದ. ಅಲ್ಲಲ್ಲ, ಶೇಖಪ್ ಅಲ್ಲ, ಶೇಖರ್. ಹೌದನ, ಶೇಖರ್ ಅಂತಿದ್ದನ? ಹ್ಞೂ ಲೇಕಲ್ಲವ, ಬಾಳ್ ಚಂದಿದ್ದವ್ ನೋಡಾಕ, ಮಸ್ತಿದ್ದ, ಬೆಳ್ಳಗ ಹೈಟಗ ತೆಳ್ಳಗ ಮಸ್ತಿದ್ದ. ನಮ್ ಶಾಲ್ಯಾಗ ಅಂದ್ರ ಹ್ಞೂ ನಾಲ್ಕನೇ ಮಟ್ಟ ಕಲ್ತೆ ನಾವು. ನಮ್ ಶಾಲ್ಯಾಗ ಅಂದ್ರ ಅವ ಚಂದ ಬಾಳಿದ್ ನೋಡು. ಅವ ನಂಗಂತಿದ್ದ, ನೀನ ಬಾಳ್ ಚಂದದಿ ಅಂತೇಳಿ. ನಂಗ ಪಾರು ಅಂತಿದ್ದವ. ಏನ್ ಹೇಳ, ಪಾರು ಅಂತಿದ್ದ.
ಏನ ಶೇಖರ? ಶೇಖಪ್ಪ ಅಣ್ಣ, ಶೇಖಪ್ಪ ಅಂದ ಮತ್ತೆ ಶೇಖರ್ ಯಾಕದು? ಯಾರವ?
ಐ ಯಾರಂದ್ರ ಈಗ ನೀಲು ಬಂದಿದ್ಲಲ್ಲ ನಿಮ್ ಗೆಳತಿ, ಹಂಗ ಅವು ನಮ್ಮ ಗೆಳೆಯ. ನೀವ್ ಹೆಂಗ್ ಕೂಡ್ ಕಲ್ತಿರಲ್ಲ, ನಾವು ಹಂಗ್ ಕೂಡ್ ಕಲ್ತಾರ. ಹೌದನ ಪರಕ್ಕ? ಮತ್ತ ಐ ಮತ್ತಂದ್ರಲೇ, ಮತ್ತಂದ್ರ ಬಾಜಿ ಇದ್ದವ ನನ್ ಮ್ಯಾಲ. ಹ್ಞೂ ನನಗೆಲ್ಲ ತಂದ್ ಕೊಡ್ತಿದ್ದವ. ಹೌದನ? ಮತ್ತಂದ್ರಲೇ ಅದೇನಾತಂದ್ರ?
ಮತ್ತ ಮತ್ತ ಅಂದ್ರ ಏನ್ರಿ ಕಲವಕ್ಕರ ಅದು? ಹೋಗ್ಲಿ ಬಿಡ್ರಿ ಈಗ, ಅದ್ಯಾಕ್ ಬೇಕು ಸುದ್ದಿ ಮುಗಿದ್ ಹೋಗಿದ್ದು.
ಅಯ್ಯ ತಡ್ರಿ, ಕೇಳಾಕತ್ತಾಳ ನಾ ಹೇಳಾಕತ್ತನಿ, ನೀವೇನ್ ಹೆಂಗ್ ಮಾಡ್ತಿರಲ್ಲ? ಹಾ, ಆಕಿ ಕೇಳಾಕತ್ತಾಳ ನಾ ಹೇಳಾಕತ್ತನಿ, ನೀವ್ ಯಾಕ್ ನಡಕ್ ಮಾತಾಡ್ತೀರಿ? ತಡ್ರಿ.
ಏ ಬ್ಯಾಡ್ ಬೇಡ, ನೀ ಹೇಳೋದ್ ಬೇಡ. ಯಾ ಶೇಖರ್ ಬೇಡ, ಯಾ ಶೇಖಪ್ಪಂದು ಹೇಳೋದ್ ಬೇಡ, ಏನ್ ಹೇಳೋದ್ ಬೇಡ ನೀನು. ಪ್ಯಾಟಿಗೆ ಹೋಗ್ಬೇಕಂದಲ್ಲ, ಆತ್ ನಡಿ ಕರ್ಕೊಂಡು ಹೋಗ್ಕನಿ. ನಾಳೆ ಹಸಿರಾತ್ ನೀರು ಬಾ, ಪ್ಯಾಟಿಗೆ ಕರ್ಕೊಂಡು ಹೋಗ್ಕನಿ ಬಾ.
ಆ ಯಾ ಪ್ಯಾಟಿನ ಬೇಡ, ಏನು ಬೇಡ. ನೀನು ಬಂದಿದ್ಲಲ್ಲ ನೀಲು, ಆಕಿನ ಕರ್ಕೊಂಡು ಹೋಗ್ರಿ, ನಾ ಯಾಕೆ ಬರ್ಲಿ ನಿಮ್ ಕೂಡ? ಕಲ್ಲವ, ಅದೇನಾತಂದ್ರ ಶೇಖರ್ ಅದನಲ್ಲ.
ಇಲ್ಲ, ನೀ ಹೇಳಂಗಿಲ್ಲ ಏನು ಈಗ. ಏನು ಹೇಳಂಗಿಲ್ಲ ಈಗ. ಪ್ಯಾಟಿಗೆ ಅಂದಿದ್ದಿಲ್ಲ ನೀನು, ನಡಿ ಪ್ಯಾಟಿಗೆ ಹೋಗು ನಡಿ. ನಿನಗೆ ಸೀರ್ ಬೇಕಂದಲ್ಲ, ಎಂತ ಸೀರ್ ಬೇಕಂತ ಸೀರೆ ತಗೋ ನೀನು.
ಅಯ್ಯ ನಂಗ್ ಬೇಡ್ರಿ, ಸೀರೆನೂ ಬೇಡ ಏನು ಬೇಡ, ನಾ ಪ್ಯಾಟಿಗೆ ಒಲ್ಲೆ. ಆಕಿಗೆ ಕೊಡ್ಸೋಗ್ರಿ ನೀಲುಗ್.
ಆತ್ ಬಿಡ ಮಾರಾಯ್ತಿ, ನನ್ ತಪ್ಪಾಗೈತಿ, ಇನ್ನೊಮ್ಮೆ ಹಂಗ ಮಾಡುದಿಲ್ಲ. ಅದು ಭಾಳ ದಿನಕ್ಕೆ ನೋಡಿದ್ದೀವಲ್ಲ, ಅದಕ್ಕೆ ಹಂಗೆ ಮಾತಾಡ್ಕೊಂತ ನಿಂತೀವಿ. ಆತ್ ತಗೋ, ಇನ್ನ ಮುಂದೆ ಬಂದ್ರು ಮಾತಾಡ್ಸುದಿಲ್ಲ ನಾನು. ಯಾ ನಿಲೂನು ಇಲ್ಲ, ಯಾ ಗೀಲೂನು ಇಲ್ಲ. ಇನ್ ಮೇಲಿಂತ್ರ ಪಾರು ಒಬ್ಬಕ್ಕೆ, ನಿನಗ ಪಾರು ಅಂತ ತಗೋ ನಾನು. ಆತ್ ತಗೋ, ನನ್ ತಪ್ಪಾಗೈತಿ. ಪಾರು ಪಾರು, ನೀನಾ ನನ್ನ ಪ್ರಾಣ ಸಖಿ ಪಾರು.
ಏನ್ ಬೇಕಾಗಿಲ್ಲ, ಯಾ ಪ್ರಾಣ ಸಖಿನೂ ಬೇಡ, ಯಾ ಗ್ವಾನ ಸಖಿನೂ ಬೇಡ. ನನಗ್ ಪಾರು ಅನ್ನಕ ಹೋಗ್ಬೇಡ್ರಿ ನೀವು. ಆಕಿ ಅಂತಕ ಹೋಗ್ರಿ, ನೀಲು ನಂತೇಕ. ಈಗ ಬಂದಾರ ನೋಡಿ ಪಾರು ಅಂತೇಳಿ. ಬಾಲೆಕಲವ, ನಾ ಒಳಗ್ ಹೋಗಿ ಮಾತಾಡ್ಕೊಳ್ಳೋನು. ನೀ ಏನ ನಿಂತಲ್ ಮಕ ಮಕ ನೋಡ್ಕೊಂತ ನಡಿ, ಹೊರ ಮಾಡಿ ನಡಿ ಒಳಗ.
ಹ್ಞೂ ರೀ ಅತ್ಯಾರ.
ಏ ಪಾರು ಪಾರು, ನಾ ಹೇಳೋದ್ ಕೇಳ ಪಾರು.
ಕರಿಬೇಡ ನನ್ನಂಗ, ಹೋಗ್ರಲ್ಲೇ, ನೀಲು ಬಂದಿರ್ತಾಳೆ, ಮಾತಾಡ್ಸೋಗ್ರಕಿನ.
ಅಲ್ಲ, ನಾ ಏನ್ ತಪ್ಪು ಮಾಡೇನಂತ? ಹಾ, ಹಳೆ ಹುಡುಗಿ ಸಿಕ್ಕಿದ್ಲು, ಮಾತಾಡ್ಸಿ ತಪ್ಪ? ಹಾ ಹಾ, ಮಾತಾಡ್ಸಿ ತಪ್ಪಲ್ಲ, ಹೆಂಡತಿ ಮುಂದೆ ಮಾತಾಡ್ಸಿನಲ್ಲ, ಆ ತಪ್ಪು. ಮುಗಿತೀನಿ ನನ್ ಕತಿ, ಜೀವನ ಪೂರ್ತಿ ಬಿಡುದಿಲ್ಲಿಕ್ಕಿನ್ನ. ಸಿಟ್ಟು ಬಂದಾಗ ತೆಗಿತಾಳಿದ ನಿನ್ನ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.